ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಕೀರ್ತನ್ ಶೆಟ್ಟಿ ಸುಳ್ಯ. ತಪಸ್ಯ ಮೀಡಿಯಾ ಸುಳ್ಯ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ನಾವು ವಿಶೇಷವಾಗಿ ಕಲಾವಿದರ ಬದುಕು ಅಂತ ಹೇಳುವಂತಹ ಒಂದು ಸಂಚಿಕೆಯಲ್ಲಿ ಪರಿಚಯ ಮಾಡಿಕೊಡ್ತಾ ಇರುವಂತಹ ಒಬ್ಬರು ಕಲಾವಿದರು ದೀಪಕ್ ರೈ ಕುಂಬ್ರ. ಇವರು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಇವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ.
ನಮಸ್ತೆ.
ಮುಖ್ಯವಾಗಿ ರಂಗಭೂಮಿ ಕ್ಷೇತ್ರ, ಹಾಗೆ ಯಕ್ಷಗಾನ ಕ್ಷೇತ್ರ, ಹಾಗೆ ನಿರೂಪಣಾ ಕ್ಷೇತ್ರ, ಹಾಗೆ ಸಂಗೀತ ಕ್ಷೇತ್ರ, ಹೀಗೆ ಹಲವಾರು ಕ್ಷೇತ್ರಗಳನ್ನು ತನ್ನ ಕಲಾ ಕ್ಷೇತ್ರದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇರುವವರು ತಾವು. ದೀಪಕನ್, ಅಂದ್ರೆ ನಿಮ್ಮ ಕಲಾಕ್ಷೇತ್ರಕ್ಕೆ ಮುಖ್ಯವಾಗಿ ಒಬ್ರು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕಿದ್ರೆ ಒಬ್ರು ಸ್ಫೂರ್ತಿ ಅಂತ ಬೇಕು. ನಿಮ್ಮ ಕಲಾಕ್ಷೇತ್ರಕ್ಕೆ ನಿಮಗೆ ಸ್ಫೂರ್ತಿಯಾದವರು ಯಾರು?
ನನಗೆ ಅಂದರೆ ಮೊದಲು ಶಾಲೆಗೆ ಹೋಗ್ತಿರುವಂಥ ಸಂದರ್ಭ, ಒಂದು 7ನೇ ಕ್ಲಾಸಲ್ಲಿ ಇರ್ಬೋದು. 7ನೇ ಕ್ಲಾಸಲ್ಲಿ ಒಬ್ಬರು ಮುಖ್ಯ ಗುರು ಶಿಕ್ಷಕಿದ್ದರು, ಚಂದ್ರಕಲಾ ರಾಮಚಂದ್ರ ಅಂತೇಳಿ.
ಓಕೆ
ಈಗ ಪ್ರಸ್ತುತ ಅವರು ಕೋಣಾಜೆ ಹತ್ರ ಇದ್ದಾರೆ.
ಓಕೆ.
ಅವರು ಒಂದು ನಾಟಕ ಮಾಡಿಸಿದ್ರು ನಮಗೆ. ಅಂದರೆ ಈ ಆರು ಗೊಂಬೆಗಳು ಅನ್ನುವಂಥ ಒಂದು ನಾಟಕ, ಕನ್ನಡ ನಾಟಕ ಸಣ್ಣದದು.
ಕನ್ನಡ ನಾಟಕ. ಓಕೆ ಓಕೆ.
ಅದನ್ನು ಅವರು ಫಸ್ಟ್ ಟೈಮ್ ಅದೇ ನನಗೆ ನೀವೊಂದು ಕಾಮಿಡಿ ಮಾಡಿ ಅಂತ. ನಾನು ತುಂಬ ತರಲೆ ಶಾಲೆಗೆ ಹೋಗ್ತಿರುವಂಥ ಟೈಮ್, ನೀನು ಕಾಮಿಡಿ ಮಾಡು, ಯಾವುದಕ್ಕೂ ಇವ ಸರಿಯಾದ ವ್ಯಕ್ತಿ ಅಂತೇಳಿ ನೀನೊಂದು ಕಾಮಿಡಿ ಮಾಡು ಅಂತ ಹೇಳಿದರು.
ಹಾಂ,
ಕಾಮಿಡಿ ಅಂತೇಳಿ ನನಗೆ ತುಂಬ ಇಷ್ಟ ಕೂಡ. ಸೀರಿಯಸ್ ನನ್ನ ಕೈಯಿಂದ ಆಗ್ತಾ ಇರಲಿಲ್ಲ.
ಓಕೆ. ಅಂದರೆ ಪ್ರಸ್ತುತ ಸಹ ನೀವು ಮಾಡ್ತಾ ಇರೋದು ಕಾಮಿಡಿ.
ಎಲ್ಲ ಮನೆಯಲ್ಲಿ ಎಂಥ ಸೀರಿಯಸ್ ಘಟನೆಗಳಾಗ್ತಿದ್ರು ಕೂಡ, ಯಾರಾದರೂ ಸತ್ತೋದ್ರು ಕೂಡ ಅಂಥ ಮನೆಯಲ್ಲಿ ಹೋದರೂ ನಾನು ಸುಮ್ಮನೆ ಇರ್ತಿರ್ಲಿಲ್ಲ. ಅಂಥ ಕೆಲವು ಪ್ರಕರಣಗಳಾದದ್ದು ಉಂಟು. ಸೀರಿಯಸ್ನೆಸ್ ಅನ್ನೋದು ಇಲ್ಲ. ಈಗಲೂ ಕೆಲವು ಹೇಳ್ತಾರೆ ನೀನು ಸೀರಿಯಸ್ ಜವಾಬ್ದಾರಿ ಅಂತೇಳಿ ಇಲ್ಲ ಅಂತ. ಹಾಗಂತೇಳಿ ಜವಾಬ್ದಾರಿ ಇಲ್ಲ ಅಂತಲ್ಲ, ಈ ಸೀರಿಯಸ್ನೆಸ್ ಎಂತ ಅಂತೇಳಿ ನನಗೆ ಅಷ್ಟು ಗೊತ್ತೇ ಇಲ್ಲ. ಹಾಗೆ ನಾನು ಆ ಒಂದು ನಾಟಕವನ್ನು 7, 8, 9 ಈ 3 ಕ್ಲಾಸುಗಳಲ್ಲಿ ಕೂಡ ನಾನು ಮಾಡಿದ್ದೇನೆ.
ಓಕೆ.
ಅದು ಒಳ್ಳೆ ನನಗೆ ಹೆಸರನ್ನು ತಂದುಕೊಟ್ಟಿತ್ತು. ಮತ್ತೆ ನನಗೆ ಇಂಥ ಒಂದು ನಾಟಕಗಳನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಆಸೆ ಇರ್ತದೆ. ಅದನ್ನು ಹುಟ್ಟು ಹಾಕಿದ್ದು ಆ ನಾಟಕ
ಅಂದರೆ ಶಾಲಾ ಜೀವನದಲ್ಲಿ ನಿಮ್ಮ ರಂಗಕ್ಷೇತ್ರದ ಒಂದು ಸ್ಫೂರ್ತಿಯ ಚಿಲುಮೆ ಆ ಶಾಲಾ ಕ್ಷೇತ್ರದಲ್ಲಿ ಹುಟ್ಟಿತು ಅಂತ ಹೇಳ್ಬೋದು.
ಶಾಲಾ ಕ್ಷೇತ್ರದಲ್ಲಿ ಬಂದಿದೆ. ಮೊದಲು ಅಂದರೆ ನನಗೆ ಚಿತ್ರಕಲೆಯಲ್ಲಿ ಭಾರಿ ಇಂಟ್ರೆಸ್ಟ್ ಇದ್ದದ್ದು.
Okay
ಹಾಡನ್ನು ಹಾಡ್ತಿದ್ದೆ, ಆನಂತರ ಚಿತ್ರ ಬರೀತಿದ್ದೆ. ಈ ನಾಟಕ ಅಂತೇಳಿ ಮಾಡಿದ ನಂತರ ಈ ಚಿತ್ರ ಮರ್ತೋಯ್ತು.
okay
ಆನಂತರ ಚಿತ್ರದ ಹತ್ರ ನಾನು ಹೋಗಲಿಲ್ಲ. ಹಾಡು ಎಡೆ ಎಡೆಯಲ್ಲಿ ಭಜನೆಗೆ ಹೋಗ್ತೇನೆ ನಾನು.
okay
ಸಣ್ಣದಿರಲೇ ಭಜನೆಗೆ ಹೋಗ್ತಾ ಇದ್ದೆ ಅಂಗನವಾಡಿಯಲ್ಲಿ.
okay
ಹಾಗಾಗಿ ನನಗೆ ಹಾಡಿನಲ್ಲಿ ಇಂಟ್ರೆಸ್ಟ್ ಇತ್ತು. ಸಣ್ಣದಿರುವಾಗ ಸುಮಾರು ಬಹುಮಾನ ಎಲ್ಲ ಸಿಕ್ಕಿದೆ. ಆವಾಗೆಲ್ಲ ತಟ್ಟೆ ಲೋಟೆ ಅಂಥದ್ದೆಲ್ಲ ಬಹುಮಾನಗಳು ಭಾರಿ ಖುಷಿ.
okay. ಹೌದು.
ಈ ನಾಟಕ ರಂಗದಲ್ಲಿ ನನಗೆ ಆ ಒಂದು ಪಾರ್ಟ್ ನನ್ನ ಜೀವನದಲ್ಲಿ ಬದಲಾವಣೆ ತಂದಿದೆ ಅಂತ ಅಂದ್ಕೊಳ್ಬೋದು. ಬಟ್ ನನಗೆ ಅದಾದ ನಂತರ ಸುಮಾರು ವರ್ಷ, ಇತ್ತೀಚೆಗೆ ಒಂದು 15 ವರ್ಷದವರೆಗೂ ನನಗೆ ಯಾವುದ್ರಲ್ಲೂ ಅವಕಾಶ ಸಿಗಲಿಲ್ಲ.
ಓಕೆ.
ನಾನೊಂದು ದೊಡ್ಡ ಟೀಮ್, ಹೆಸರು ಹೇಳೋದಿಲ್ಲ, ಈಗ ದೊಡ್ಡ ಟೀಮ್ ಅದು.
ಹ್ಞೂ ಹ್ಞೂ.
ಮೊದಲದು ಊರಿನಲ್ಲಿ ಒಂದು ನಮ್ಮ ಎಲ್ಲ ಒಂದು ಒಟ್ಟುಗೂಡಿಕೆಯಲ್ಲಿ ಮಾಡ್ತಾ ಇದ್ದಂಥ ಒಂದು ಟೀಮ್ ಇತ್ತು.
ಓಕೆ.
ನಾನು ಹೋಗಿ ಒಬ್ಬರಲ್ಲಿ ಕೇಳಿದ್ದೆ, ನನಗೊಂದು ಅವಕಾಶ, ಊರಿನ ತಂಡದ್ದು, ನನಗೊಂದು ಅವಕಾಶ ಕೊಡಿ ಅಂತೇಳಿ.
ಊರಿನ ಒಂದು ತಂಡ. ಓಕೆ ಓಕೆ.
ಆವಾಗ ಸಣ್ಣದಿದ್ದೆ, ನನ್ನ ಕೀಟ್ಲೆಲ್ಲ ನೋಡಿಯಾ ಏನೋ ಅವ್ರು ಹೇಳಿದರು, ಇದೆಲ್ಲ ನಿಮಗೆ ಆಗುವ ಕೆಲಸ ಅಲ್ಲ, ಅದೆಲ್ಲ ನೀವೆಲ್ಲ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ತಮಾಷೆ ಅಲ್ಲ, ನೋಡುವ, ಬೇಕಾದರೆ ಕರಿತೇವೆ ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ಸಾಗಾಕಿದ್ರು.
Okay. Okay.
ಆ ನಂತರ ನನಗೆ ಆಯಿತು, ಇದೆಲ್ಲ ನಮ್ಮಂಥವ್ರಿಗೆ ಹೇಳಿದಂಥ ವಿಷಯ ಅಲ್ಲ, ಅದು ಅಂಥದ್ದನ್ನೆಲ್ಲ ಅವ್ರು ಪಡ್ಕೊಂಡು ಬಂದಿರಬೇಕೋ ಏನೋ ಅಂತೇಳಿ ನಾನು ಆ ವಿಚಾರವನ್ನೇ ಬಿಟ್ಟಿದ್ದೆ.
Okay.
7, 8, 9ರ ನಂತರ ನಾಟಕದ ವಿಷಯದಲ್ಲಿ ಇರಲಿಲ್ಲ.
Okay.
ಎಲ್ಲಾದರೂ ಹೀಗೆ ನಾವು ವಾರ್ಷಿಕ ಏನಾದರೂ ಕಾರ್ಯಕ್ರಮಗಳಿದ್ದರೆ, ದೇವಸ್ಥಾನದಿದ್ದರೆ ಹಾಡೊಂದು ಹಾಡ್ತಾ ಇದ್ದೆ.
Okay.
ಆ ನಂತರ ನನಗೆ ಸಿಕ್ಕಿದ್ದು ನಮ್ಮ ರಂಗಮಾಣಿಕ್ಯ ಸುಬ್ಬು ಸಂಟ್ಯಾರ್ ಸರ್.
Okay.
ಅವರೀಗ ಪ್ರಸ್ತುತ ಯಕ್ಷಗಾನದಲ್ಲಿದ್ದಾರೆ.
ಪ್ರಸ್ತುತ ಯಕ್ಷಗಾನ ಕ್ಷೇತ್ರದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡವರು, ಹಾಗೆ ತುಂಬ ವಿಷಯವನ್ನು ತಿಳ್ಕೊಂಡವರು ಅಂತ ಹೇಳ್ಬೋದು ಮುಖ್ಯವಾಗಿ.
ಪ್ರಸಿದ್ಧಿಯನ್ನು ಪಡೆದಂಥ ಎಲ್ಲ ವಿಷಯದಲ್ಲೂ ಯಕ್ಷಗಾನ ಬರೀತಾರೆ, ತಿಳ್ಕೊಂಡವರು. ಒಂದು ಲೆಕ್ಕಾಚಾರದಲ್ಲಿ ಅವರು ಅಷ್ಟೆಲ್ಲ ತಿಳ್ಕೊಂಡಂಥ ವ್ಯಕ್ತಿ ಸಿಕ್ಕಿದ್ರಿಂದ ನಾನು ಇವತ್ತು ಈ ಒಂದು ಪೊಸಿಷನಲ್ಲಿ ಇದ್ದೇನೆ ಅಂತ ಹೇಳ್ಬೋದು.
ಹೌದು, ಓಕೆ. ಅಂದರೆ ನಿಮ್ಮ ಜೀವನದಲ್ಲಿ ಅಂದರೆ ಮುಖ್ಯವಾಗಿ ನೀವು ಈಗ ಹೈಸ್ಕೂಲಲ್ಲಿರುವಾಗ ಆಗಿರ್ಬೋದು, ಪ್ರೈಮರಿಯಲ್ಲಿರುವಾಗ ನೀವು ನಾಟಕ ಕ್ಷೇತ್ರಕ್ಕೆ ಬಂದ್ರಿ ಅಂತ ಹೇಳ್ತಿದ್ರಿ. ಅಂದರೆ ಆ ಟೈಮಲ್ಲೇ ನಿಮಗೆ ಅಂದರೆ ನಾನು ಈ ಕಲಾವಿದರ ರೀತಿ ಆಗಬೇಕು ಅಂದರೆ ಪ್ರತಿಯೊಬ್ಬ ಕಲಾವಿದನಿಗೂ ಒಬ್ಬ ಕಲಾವಿದ ಸ್ಫೂರ್ತಿ ಅಂತ ಇರ್ತಾನೆ. ಹಾಗೆ ನಿಮ್ಮ ಜೀವನದಲ್ಲಿ ಅಂದರೆ ನಾನು ದೊಡ್ಡವನಾದ ಮೇಲೆ ಈ ರೀತಿಯ ಕಲಾವಿದನಂತೆ ಆಗಬೇಕು ಅಂತ ಹೇಳುವಂಥ ಒಂದು.
ಇಲ್ಲ, ನನಗೆ ಒಬ್ಬ ಕಲಾವಿದನ ಹಾಗೆ ಆಗಬೇಕು ಅಂತ ಇರಲಿಲ್ಲ.
ಓಕೆ.
ಅದು ಈಗಲೂ ನನ್ನ ಮನಸ್ಸಲ್ಲಿಲ್ಲ.
ಓಕೆ.
ನನಗೆ ಹೇಗಿತ್ತು ಅಂತ ಹೇಳಿದರೆ, ಎಲ್ಲರೂ ನಾಟಕ ಮಾಡುವಾಗ ಯಾರು ಯಾವ ನಾಟಕ ಆಗಿರಲಿ, ಆ ನಾಟಕ ನೋಡುವಾಗ ನನಗೂ ಇದರಲ್ಲೊಂದು ಪಾರ್ಟ್ ಬೇಕಿತ್ತು ಅಂತ.
ಪಾರ್ಟ್ ಮಾಡಬೇಕಿತ್ತು.
ಇವತ್ತೊಂದು ಟೀಮ್ ಮಾಡ್ತದೆ, ನಾಳೆ ಇನ್ನೊಂದು ಟೀಮ್ ಬಂದರೆ ಛೇ ನಾನು ಇದರಲ್ಲಿ ಈ ಪಾರ್ಟ್, ಅದರಲ್ಲಿ ಯಾವುದು ಚೆಂದ ಆಗ್ತದೆ ಕಾಮಿಡಿಯಲ್ಲಿ, ಆ ಪಾರ್ಟನ್ನು ಮಾಡಿದವನಿಗೆ ಅದೇ ಪಾರ್ಟ್ ನಾನೊಮ್ಮೆ ಮಾಡಬೇಕಿತ್ತು ಅಂತೇಳಿ ನನಗೆ ಆ ಟೈಮಲ್ಲಿ ಸುಬ್ಬು ಸಂಟ್ಯಾರವರು ಒಂದು ಅಗತ್ಯ ಅವರಿಗೊಂದು ಹೀರೋಯಿನ್ ರೋಲು ಬೇಕಿತ್ತು.
Okay. Okay. Okay.
ಅದಕ್ಕಿಂತ ಮೊದಲು ಇಲ್ಲಿ ಒಬ್ಬರು ಕೂದಲು ತೆಗೆದು ಕಟ್ಟಿಂಗ್ ಮಾಡೋರಿದ್ದರು, Sheshappa ಅಂತೇಳಿ.
Okay.
ಈಗ ಅವರು ಎಲ್ಲೋ ಹೊರಗಡೆ ಫಾರಿನಲ್ಲಿ ಏನೋ ಇರಬೇಕು.
Okay. Okay.
ಅಲ್ಲಿ ನಾನು ಕಟ್ಟಿಂಗ್ ಎಲ್ಲ ಹೋಗುವಾಗ ನಾನು ಹೀಗೆ ತಮಾಷೆ ಮಾತಾಡ್ತಿರುವಾಗ ಅವ್ರು ಹೇಳ್ತಾ ಇದ್ರು, ಈರೆ ಗೋಲಾನೊಂಜಿ ನಾಟಕಡು ಸೇರೋಲಿ ಅತ್ತ ಅಂತ.
ಹಾಂ. ಓಕೆ.
ನಾನು ಅವರಲ್ಲಿ ಹೇಳಿದ್ದೆ, ಎಂಕ್ಲೇನು ಪೂರ ಏರು ನಾಟಕವಲ್ಲೇ ತೊನ್ಪೆರನ್ನ ಅಂತ.
ಓಕೆ.
ಇವರು ಆಗ ಇಲ್ಲಿ ಹವ್ಯಾಸಿ ಕಲಾವಿದರಾಗಿ ಅವರ ಟೀಮಲ್ಲಿದ್ದರು, ಸುಬ್ಬು ಸಂಟ್ಯಾರ ಟೀಮಲ್ಲಿ ಈ ಶೇಷಪ್ಪಣ್ಣ ಇದ್ದರು.
ಯಾರ? ಸುಬ್ಬು ಸಂಟ್ಯಾರ್ನವರ? Okay. ಓಕೆ.
ಹಾಗೆ ಒಂದು ದಿವಸ ಹೇಳಿದರು, ನಮ್ಮೊಬ್ಬರು ಗುರುಗಳಿದ್ದಾರೆ, ನಮ್ಮ ನೆಕ್ಸ್ಟಿನ ನಾಟಕಕ್ಕೂ ನಿಮ್ಮನ್ನು ಕರಿತೇವೆ ಅಂತೇಳಿ.
Okay.
ನಾನು ಅದನ್ನು ಅಲ್ಲೇ ಬಿಟ್ಟಿದ್ದೆ. ಅಂದರೆ ಹಾಗೆ ಹೇಳಿದವರು ಎಷ್ಟೋ ಜನ ಇದ್ದಾರೆ, ತಲೆಗೆ ತಗೊಳ್ಳಿಲ್ಲ.
Okay. Okay, ತಗೊಳ್ಳಿಲ್ಲ ನೀವು ಅದನ್ನು.
ಅಂದರೆ ನನಗೆ ಆಯಿತು, ಇದು ಏನಿದ್ರು ಕೂಡ ನಮ್ಮಂಥವರಿಗೆ ಆಗುವಂಥದ್ದಲ್ಲ, ಭರವಸೆ ಇಲ್ಲ, ಬಿಟ್ಟು ಬಿಟ್ಟೆ.
ಹಾಂ. ಭರವಸೆ ಅಂತ ಆಯಿತು. ಓಕೆ.
ಇದೆಲ್ಲ ಅವರಿಗೆ ಬರುವಾಗಲೇ ಬಂದಿರ್ತದೋ, ಮೈ ಬರ್ತಂತ ಹೇಳ್ತಾರಲ್ಲ, ಹಾಗೆ ಬಂದಿರ್ಬೋದೇನೋ, ನಮ್ಮಂಥವರಿಗೆಲ್ಲ ಇದು ಆಗೋಗುದಲ್ಲ ಅಂತ ಬಿಟ್ಟಿದ್ದೆ.
ಓಕೆ. ಹೌದು.
ಆ ನಂತರ ನನಗೆ ಸಾಧಾರಣ ಸುಮಾರು ವರ್ಷ ಕಳೆದ ನಂತರ ನನಗೆ ಸ್ವಲ್ಪ ಇದರ ಅಭ್ಯಾಸ ಇತ್ತು ಮೊದಲು, ಈಗ ಇಲ್ಲ.
Okay. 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 Okay.
ಆದರೆ ಮೊದಲದು ಒಳ್ಳೆಯದಕ್ಕೆ ಆಗಿದೆ ಅಂತ ತಿಳ್ಕೊಳ್ಬೋದು.
ಓಕೆ.
ನಮ್ಮದೊಂದು ಜಂಕ್ಷನ್ ಕುಂಬ್ರ.
ಓಕೆ.
ಅದಕ್ಕಿಂತ ಮೊದಲು ನಾನು ಕಟ್ಟಿಂಗ್ ಶಾಪಿಗೆ ಒಂದು ಹೋಗ್ತಿದ್ದೆ, ಶೇಷಪ್ಪಣ್ಣ ಅಂತ ಇದ್ದರು ಇಲ್ಲಿ ಕುಂಬ್ರದಲ್ಲಿ.
Okay. Okay.
ಅವರು ನಮ್ಮ ರಂಗಮಾಣಿಕ್ಯ ಸುಬ್ಬು ಸಂಟ್ಯಾರನ್ನವರು, ಬಾರಿ ಈಗ ಯಕ್ಷಗಾನ ಇದರಲ್ಲೆಲ್ಲ ತುಂಬ
ಹೌದು, ಅಂದರೆ ತುಂಬ ಪ್ರಸಿದ್ಧಿಯನ್ನು ಪಡ್ತಾ ಇರುವವರು, ಹಾಗೆ ತುಂಬ ಜ್ಞಾನವಂತರು ಅಂತ ಕೂಡ ಹೇಳ್ಬೋದು.
ಜ್ಞಾನವಂತರು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಯಾವ ವಿಚಾರದಲ್ಲೂ ಭಾಗವತಿಗೆ ಮಾಡ್ತಾರೆ, ಕತೆ ಅವರೇ ಬರೀತಾರೆ, ವೇಷಭೂಷಣ ಕೂಡ ಮಾಡ್ತಾರೆ, ಎಲ್ಲದಕ್ಕೂ ಒಂದು ಹುಂಡಿಯಲ್ಲಿ ಎಂತ ಉಂಟು ಅದರಲ್ಲೆಲ್ಲ ಅವರಿದ್ದಾರೆ.
ಕತೆ ರಚನೆ ಮಾಡಿ. ಹೌದು.
ಅಂಥ ಒಂದು ಗುರುಗಳು ಸಿಕ್ಕಿದ್ರಿಂದ ನಾವು ಈ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಕೂತಿರ್ಬೋದು ಅಂತೇಳಿ ನಾನು ನೆನೆಸ್ಕೊಳ್ತೇನೆ.
ಹೌದು. ಅಂದರೆ ಸುಬ್ಬು ಸಂಟಿಯವರು ಮತ್ತು ನಿಮ್ಮ ಪರಿಚಯ ಹೇಗಾಗ್ತದೆ?
ಪರಿಚಯ ಅದೇ. ಹೀಗೆ ನಾನು ಕಟ್ಟಿಂಗ್ ಶಾಪಿಗೆ ಹೋಗಬೇಕಿದ್ರೆ ನಾನು ಹೀಗೆ ಸುಮ್ಮನೆ ತಮಾಷೆ ಮಾಡ್ತಿದ್ದೆ.
Okay
ಅವರು ಆ ಟೈಮಲ್ಲಿ ಈ ಹವ್ಯಾಸಿ ಕಲಾವಿದರಂಥ ಸುಬ್ಬು ಸಂಟೆರ ಟೀಮಲ್ಲಿ ಈ ಸೇಸಪ್ಪಣ್ಣ ಅಂತವರು ಇದ್ದರು.
okay
ಅವ್ರು ಹೇಳಿದರು, ಈ ರೀತಿ ಸೋಕು ಮಾತ್ರ ತಮಾಷೆ ಪಾತೇರ್ಪರ್ ಮಾರ್ರೆ, ಈರೆಗ್ ಟೀಮ್ ಉಡುಪುರ ಮಲ್ಪೊಲಿ ಅತ್ತ.
okay
ನಾನು ಅವರಿಗೆ ಹೇಳಿದೆ, ಯಾರು ಕರೀಲಿಲ್ಲ, ನಾನು ಕೆಲವರಲ್ಲಿ ಕೇಳಿ ಕೂಡ ತೂಕ ಬುಕ್ಕ ತೂಕ ಅಂತ ಹೇಳಿದ್ದಾರೆ, ಯಾರು ನಮ್ಮನ್ನೆಲ್ಲ ಕರೀತಾರೆ ಅಂತ.
okay
ಅದಕ್ಕೆ ಅವರು ಹೇಳಿದರು, ನೆಕ್ಸ್ಟ್ ನಮ್ಮ ಟೀಮಲ್ಲಿ ನಾಟಕಕ್ಕೂ ನಿಮ್ಮನ್ನು ಕರಿತೇವೆ ಅಂತ.
okay
ನಾನು ಆಯಿತು ಅಂತ ಹೇಳಿ ಅದನ್ನು ಅಲ್ಲೇ ಬಿಟ್ಟೆ.
okay okay.
ಅಂದರೆ ಮೊದಲೇ ನನಗೆ ಭರವಸೆ ಇಲ್ಲ, ಅದೊಂದು ದೊಡ್ಡ ವಿಷಯ ಅಲ್ಲ, ಅವರಿಗೂ ಬೇಜಾರಾಗಬಾರ್ದು ಅಂತೇಳಿ ಆಯ್ತು ಆಯಿತು ಅಂತೇಳಿ ನನ್ನ ಕಟ್ಟಿಂಗ್ ಮುಗೀತು, ನಾನು ಬಂದೆ.
ಅದೇ ಹೌದು. ಓಕೆ
ಸಮಯ ಒಂದು ಸಂದರ್ಭ ಹಾಗಿತ್ತು. ಒಂದು ಟೈಮಲ್ಲಿ ಏನಾಯಿತು ಅಂತ ಹೇಳಿದರೆ, ಒಂದು 1.5 ತಿಂಗಳು ಇವರ ನಾಟಕ ಎಲ್ಲ ಓಪನಿಂಗ್ ಎಲ್ಲ ಆಗಿ ಪ್ರಾಕ್ಟೀಸ್ ಎಲ್ಲ ಮುಗಿದಿದೆ. 1.5 ತಿಂಗಳು ಇನ್ನೇನು ಉಂಟು ಅಂತ ಹೇಳುವಾಗ ಇವರಿಗೆ ಹೀರೋಯಿನ್ ಇಲ್ಲ, ಯಾರೋ ಬರ್ತೇನೆ ಅಂತೇಳಿ ಅವರು ಬರಲಿ.
ಓಕೆ. ಸುಬ್ಬು ಸಂಟಿಯಾರ್ನವರ team.
ಸುಬ್ಬು ಸಂಟೆಯ ಟೀಮಲ್ಲಿ ಅದು ಮಂಡೆ ಹಾಕೋರ್ಚಿ ಅನ್ನುವಂಥ ನಾಟಕ.
Okay okay
ಇವರು ಈ ಒಂದು ದಿವಸ ಎಲ್ಲ ಪ್ರಾಕ್ಟೀಸ್ ಎಲ್ಲ ಆಗಿ ಅವರನ್ನೆಲ್ಲ ಕುಂಬ್ರದಲ್ಲಿ ಯಾರನ್ನೋ ಬಿಡಲಿಕ್ಕೆಲ್ಲ ಬಂದಿರಬೇಕು ಇವರು.
okay
ನಾನು ಇದಕ್ಕೆ ಹೋಗಿದ್ದೆಲ್ಲ, correct ಟೈಮಿಗೆ ನನಗೆ ಅವರು ಸಿಕ್ಕಿದರು.
okay okay
ಇದೇ ಶೇಷಪ್ಪಣ್ಣ ಅಲ್ಲಿ ಇದ್ದರು ಸಹ, ಅದೊಂದು ಏನೋ ಒಂದು ಕಾಕತಾಳಿ ಅಂತ ಹೇಳ್ಬೋದು.
okay okay
ಅವರು ನನ್ನ ನೋಡಿ ಹೇಳಿದರು, ದೇ ಅಲ್ಪ ಐಕೊಂಜಿ ಹೀರೋಯಿನ್ ಅವಡಿಗೆ ಇರು ಪೋಪರ ಪೋಪೇನ ಅಂತ.
okay. ಹಾಂ ಹಾಂ ಹಾಂ.
ಇದ್ದು ಸಹ ಒಳಗಿತ್ತಲ್ಲ ಹೀರೋಯಿನ್ ಅಂದಂತ ಎಂತ ಅಂತಲೇ ಗೊತ್ತಿಲ್ಲ ನನಗೆ, ಯಾರು ಪೋಪೆ ಅಂತ ಹೇಳಿದೆ.
ಓಕೆ ಓಕೆ.
ಅಷ್ಟೊತ್ತಿಗೆ ಸುಬ್ಬು ಸಾರನ್ನು ಕರ್ಕೊಂಡು ಬಂದು ಮಾತಾಡ್ಸಿದ್ರು. ಇವರು ಜಯದೀಪ್ ರೈ ಕೋರಂಗ ಅಂತ ನನ್ನ ಮೂಲತಃ ಹೆಸರು, ಅದನ್ನು ಈ ತಂಡದವರು ದೀಪಕ್ ರೈ ದೀಪಕ್ ರೈ ಅಂತ ಹೇಳಿ ಮಾಡಿದರು.
ಓಕೆ, ಹೌದು. ಅಂದರೆ ಈಗ ಪ್ರಚಲಿತವಾಗಿ ನಿಮ್ಮ ಹೆಸರು ದೀಪಕ್ ರೈ ದೀಪಕ್ ರೈ ಅಂತಲೇ ಬರ್ತಾ ಉಂಟು.
ದೀಪಕ್ ರೈ ಅಂತಲೇ ಉಂಟು. ಆದರೆ ನಾನು ಈ ದೀಪಕ್ ರೈ ವಿಷಯದಲ್ಲಿ ಮೊದಲೊಮ್ಮೆ ಹೇಳಿದ್ದೆ, ಬೇಡ ಹೆಸರು ತೆಗೆಯುವ, ಯಾಕಂತ ಹೇಳಿದರೆ
ಅಂದರೆ ಏನಾದರೂ ಕಾರಣ ಉಂಟಾ ಜಯದೀಪ್ ರೈಯಿಂದ ದೀಪಕ್ ರೈ ಆಗಲಿಕ್ಕೆ?
ಜಯದೀಪ್ ರೈ ಅಂತ ಹೇಳುವವರು ನನ್ನನ್ನು ಎಲ್ಲರೂ ದೀಪಕ್ ದೀಪಕ್ ಅಂತೇಳಿ ಕರಿತಿದ್ದರು. ಅದು ಅವರಿಗೆ ಸುಲಭ ಆಗಲಿಕ್ಕೆ.
ಓಕೆ.
ನಾಟಕ ರಂಗಕ್ಕೆ ಬಂದ ನಂತರ ಒಬ್ಬರು ಪಾಣಾಜೆ ದೀಪಕ್ ರೈ ಇದ್ದರು, ಅವರು ನನಗೆ ಸಂಬಂಧಿಕರು ಕೂಡ.
ಹೌದು. ಕಾಂತಾರದ ಸೊಪ್ಪು.
ಕಾಂತಾರದ ಸೊಪ್ಪು, ಅವರು ನನಗೆ ದೂರದಿಂದ ಸಂಬಂಧಿಕರು. ನಾವು ಈಗಲೂ ಒಳ್ಳೆ ಬಾಂಧವ್ಯದಲ್ಲಿ ಇದ್ದೇವೆ.
ಓಕೆ ಓಕೆ.
ಅವರು ಹೈಲೈಟ್ಸ್ ಆಡ್ತಾ ಮೇಲೆ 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 ಹೋಗ್ತಾ ಇದ್ದಾರೆ ಆ ಟೈಮಲ್ಲಿ.
ಓ ಹೌದು.
ಇವರೆಲ್ಲ ಎಂತ ಹೇಳಿದರು, ಈಗ ಒಂದು ಕಡೆಯಲ್ಲಿ ಆ ಹೆಸರು ಉಂಟಲ್ಲ, ಅದೇ ಹೆಸರು ಇನ್ನೊಂದು ಕಡೆ ಇದ್ದರೆ ಒಮ್ಮೆಗೆ ಜನಗಳಿಗೆ ಸ್ವಲ್ಪ ದೀಪಕ್ ರೈ ಅಂತ ಹೇಳುವಾಗ ಒಂದು ಹೆಮ್ಮೆ ಅಲ್ವಾ ಅಂತ ನನಗೆ ಮತ್ತೆ ಮತ್ತೆ ಅನಿಸಿತು.
ಹಾಂ. ಹೌದಾ? ಓಕೆ ಓಕೆ ಓಕೆ.
ಒಬ್ಬರ ಹೆಸರು ಪ್ರಚಲಿತವಾಗಿರುವಾಗ ನಾವು ಆ ಹೆಸರನ್ನು ಬಳಸಿಕೊಂಡು ನಾವು ಏನು ಮಾಡೋದು ತಪ್ಪು, ನಮ್ಮದೇ ಹೆಸರಲ್ಲಿ ನಾವು ಏನಾದರೂ ಒಂದು ಮಾಡಬೇಕು ಅಂತ ನನಗೊಂದು ಆಸೆ.
ಹೌದು ಹೌದು, ಖಂಡಿತ. ಹೌದು
ಯಾಕಂತ ಹೇಳಿದರೆ ಒಬ್ಬರ ಹೆಸರನ್ನು ನಾವ್ಯಾಕೆ ಹಾಳು ಮಾಡಬೇಕು, ನಮ್ಮಿಂದ ಒಳ್ಳೆಯದಾದರೆ ತೊಂದರೆ ಇಲ್ಲ, ಹಾಳಾದರೆ ಅದು ಅವರಿಗೂ ಬರ್ತದೆ ಅಂತೇಳಿ ಬೇಡ ಜಯದೀಪ್ ಅಂತಲೇ ಕರೀರಿ ಅಂತ ಹೇಳಿದ್ದೆ.
ಹೌದು, ಖಂಡಿತ.
ಬಟ್ ಈಗ ಎಲ್ರಿಗೂ ಅದು ದೀಪಕ್ ರೈ ಆಗಿದೆ.
ದೀಪಕ್.
ಈಗ ಅದರ ಬಗ್ಗೆ ನಾನು ತುಂಬ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಹಾಗಾಯಿತು. ಇವರು ಸುಬ್ಬು ಸಂಟೆರನ್ನು ಕರೆದು ಹೇಳಿದರು, ನೋಡಿ ನಮ್ಮ ಒಂದು ಒಳ್ಳೆ ಆ್ಯಕ್ಟರ್ ಇದ್ದಾರೆ. ಕರೆದ್ರು. ಕರೆದು ಹೇಳಿದರು, ಈರೊಂದು ಹೀರೋಯಿನ್ ಮಲ್ಪೋಲಿಯ ಮಲ್ಪೋಲಿ, ಇರು ದುಂಬುರ ಮಲ್ತದಾರ ಎಬ್ಬೋ ಯಾರು ಕಂಡವಟ್ಟೆ ಮಲ್ತದೆ ಅಂತ ಹೇಳಿ.
ಹ್ಞೂ.
ಅಂದರೆ ಸಿಗಬೇಕಲ್ಲ ಒಮ್ಮೆಗೆ, ನಮಗೆ ಆಗಬೇಕಲ್ಲ, ಒಳಗೆ ಹೋಗ್ಬೇಕಲ್ಲ ಒಮ್ಮೆ.
ಓಕೆ. ಒಳಗೆ ಹೋಗ್ಬೇಕಲ್ಲ ಒಮ್ಮೆ.
ನನಗೆ ಅಲ್ಲಿ ಯಾರಿದ್ದಾರೆ, ಹೇಗೆ ಪ್ರಾಕ್ಟೀಸ್ ಆಗ್ತದೆ ಎಂಥದ್ದು ಗೊತ್ತಿಲ್ಲ.
ಓಕೆ.
ಈರು ಎಲ್ಲರದಕ್ಕ ಪ್ರಾಕ್ಟೀಸ್ ಬರ್ಪೆ ಎಲ್ಲ ಎತ್ತು ಬರ್ತದ
ಅಂದರೆ ಆ ಟೈಮಲ್ಲಿ ಅದು ಬೇಕು ಅಂತೇಳಿ ಸುಳ್ಳು ಹೇಳಿದಲ್ಲ, ಒಟ್ರಾಸಿ ಒಳಗೆ ಟೀಮಿಗೆ ಹೋಗ್ಬೇಕು.
ಒಟ್ರಾಸಿ. ನನಗೆ ಈ ಎಣ್ಣೆ ತಗೊಂಡ ಪೋರ್ಸಲ್ಲಿ ಅಲ್ವಾ ಈ ಎನರ್ಜೀಸ್ ಅಲ್ಲ ಮತ್ತಷ್ಟು ಬಂತು. ಶೇ ತಿಕ್ಕಂಡತ್ತ ಅಂತೇಳಿ. ಆ ಟೀಮಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರು ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ, ನಾಟಕ ಹೇಗೆ ಹೋಗ್ಬೋದು ಅನ್ನೋ ಪರಿಕಲ್ಪನೆ ಕೂಡ ನನ್ನಲ್ಲಿಲ್ಲ.
ಯಾನು ಮಲ್ಪಂದ್ರೆ ಉಂಡ ಬರ್ಪೆ, ಎಷ್ಟು ಸೀನ್ ಉಂಟು ಅಂತಲೂ ನಾನು ಕೇಳಲಿಲ್ಲ, ನನಗೆ ಅದರ ಇದೇ ಇಲ್ಲ.
ಓಕೆ.
ಎಲ್ಲೇ 5 ಗಂಟೆ 6 ಗಂಟೆ ಬಲೆ ಅಂತ 4:30 ಗಂಟೆಗೆ ಹೋಗಿ ಕೂತಿದ್ದೆ ನಾನು.
ಓಕೆ.
ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಹೋಗಿ ಕೂತ ಆಯಿತು. ವಿನಾಯಕ ಮಂದಿರದಲ್ಲೆಲ್ಲ ಕೈ ಮುಗಿದ್ರು, ಪ್ರಾಕ್ಟೀಸ್ ಆಗ್ತಾ ಉಂಟು ಎಲ್ಲ ನೋಡಿದೆ. ಹೀರೋಯಿನಿದ್ದು ಸ್ಕ್ರಿಪ್ಟ್ ಕೊಟ್ಟರು, ಒಂದು 25 ಪೇಜ್ ಉಂಟು.
ಓಕೆ. ಬೆವರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಇಲ್ಲ, ಆಗ ನನಗೆ ಅದು ಅನುಭವಕ್ಕೆ ಬರಲಿಲ್ಲ. ನನ್ನನ್ನು ಕರೆದ್ರು, ಮಾಡಿಸಿದ್ರು, ಮಾತಾಡಿದೆ, ಎಲ್ಲ ಆಯಿತು. ಇರ ಅಂಚ ಪಿಂಟ್ಲೆ ಇಂಚ ಪಿಂಟ್ಲೆ ಅಂತ ಸ್ವಲ್ಪ ಜಾಸ್ತಿ ಪಿಂಟಿಸಿ ಒಳ್ಳೆ ಎಲ್ಲ ಬೋರ್ಚಿ ಒಂದೇರ್ನ ಹಾಗೆಲ್ಲ ನಾಳೆ ಬೇಡ ಅಂತ ಹೇಳ್ಬಾರ್ದಲ್ಲ, ಸ್ವಲ್ಪ ಜಾಸ್ತಿ ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಡಬ್ಬಲ್ ಕೊಟ್ಟೆ ಕೊಟ್ಟೆಲ್ಲ ಆಯಿತು.
ಹೌದು ಹೌದು, ಪರ್ಫಾರ್ಮೆನ್ಸ್ ಕರೆಕ್ಟ್ ಕೊಡಬೇಕಲ್ಲ. ಓಕೆ
ಓಕೆ, ಅಪ್ಪಾಗ ಎಲ್ಲರದಕ್ಕೂ ಇರ್ಬಲೆ ಈ ಫಿಕ್ಸ್ ಬನ್ನಿ ಅಂತ ಹೇಳಿದರು.
ಓಕೆ, ಬನ್ನಿ ಅಂತ ಹೇಳಿದ್ರು.
ಅದೇ ಟೈಮಲ್ಲಿ ಅಲ್ಲಿ ಅನಿಲನ್ನ, ಈಗ ಪ್ರಸ್ತುತ ಫೋಟೋಗ್ರಾಫರ್,
ಓಕೆ. ರಂಗಭೂಮಿ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಛಾಯಾಗ್ರಹಣ ಕ್ಷೇತ್ರದಲ್ಲಿ.
ಛಾಯಾಗ್ರಹಣ ಕ್ಷೇತ್ರದಲ್ಲಿ ಕೂಡ ಈಗ ನನ್ನ ಅಂದಾಜು ಕೆಲವು ಬೆರಳೆಣಿಕೆಯ ಅಷ್ಟು ಮಂದಿಯಲ್ಲಿ ಅವರು ಕೂಡ ಒಬ್ಬರು ಆಗಿರ್ಬೋದು ಅಂತೇಳಿ ಅಷ್ಟು ಪರ್ಫೆಕ್ಟಾಗಿ ಅವರು ಮಾಡ್ತಾರೆ.
ಹೌದು, ಖಂಡಿತ. ಹೌದು, ಖಂಡಿತ.
ಆಲ್ಬಮ್ ಮೂವಿ ಅದೆಲ್ಲ ನಮ್ಮ ತಂಡದಲ್ಲೇ ಇದ್ದಾರೆ.
ನಮ್ಮದೇ ತಂಡದಲ್ಲಿದ್ದಾರೆ. ಹೌದು.
ಇವರು ಹೇಗೆ ಬಂದರು ಅಂತೇಳಿ ಗೊತ್ತಿಲ್ಲ, but ಅದೇ ಕರೆಕ್ಟ್ ಟೈಮಿಗೆ ನಾನು ಬಂದು ಎಂಟ್ರಿ ಆಗೋ ಟೈಮಿಗೆ ಅವರು ಕೂಡ ಬಂದಿದ್ದರು.
Okay okay okay
ಅವರಿಗೆ ನನ್ನ ತಾಯಿಯ ರೋಲು, ನಾನು ಅವರು ಮೊದಲೇ ಸ್ವಲ್ಪ ಇದರಲ್ಲಿ ದೋಸ್ತಿಗಳು.
okay okay
ಈಗ ಅವರು ಇಲ್ಲ, ನಾನು ಇಲ್ಲ, ಅದೆಲ್ಲ ಕಾಕತಾಳೀಯ.
okay okay
ಅವರು ಬಂದಿದ್ದಾರೆ, ನನಗೂ ಆಯಿತು, ಸ್ಕ್ರಿಪ್ಟ್ ಎಲ್ಲ ಕೊಟ್ಟರು, ಎಲ್ಲ ರೆಡಿಯಾಗಿದೆ.
okay okay
ಇನ್ನು ನಾಳೆ ನಾಟಕ, ನಾಟಕ 11 1 ಗಂಟೆ ನಂತರ ನಾಟಕ.
okay
ಅವತ್ತೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಕುಡಿದು ಚಂದ ನಾಟಕ ಎಲ್ಲ ಆಯಿತು.
okay okay
ನಾಟಕ ಸೂಪರಾಗಿದೆ. but ಇಡೀ ಊರಿನವರು ಏನು ಹೇಳಿದ್ರು ಅಂತ ಹೇಳಿದರೆ, ಡೈಲಾಗ್ ಪೂರ ಎಡ್ಡೆ ಪನ್ಪೇರು, ಪಂಚು ಪೂರ ಪರ್ಫೆಕ್ಟ್ ಉಂಟು, ಅಕ್ಲಿಗೆ ಪೊಣ್ಣ ಪಾರ್ಟ್ ಪತ್ತುಜಿ ಅಂತ.
okay okay okay, ಹೌದು, ವೇಷ ಅಂತೇಳಿ ಗೊತ್ತಾಯ್ತು.
ಇದು ಬೆವರಿ ಎಲ್ಲ ಇದೇ ಇಲ್ಲ, ವೇಷಭೂಷಣವೇ ಇಲ್ಲ. ಇದು ವೇಷವೇ ಅಂತಲೇ ಗೊತ್ತಾಗ್ತದೆ. ಹಾಗೆ ಆಯಿತು.
ಓಕೆ ಓಕೆ
ಆಯಿತು, ಅವ್ರು ಹೇಳಿದರು ನೆಕ್ಸ್ಟ್ ಈಗ ನಿಮಗಿಬ್ಬರಿಗೆ ಇದರಲ್ಲಿ ರೋಲು ಉಂಟು, ಅದಕ್ಕೆ ಹೊಸ ಹುಡುಗಿಯರು ಬಂದಿದ್ದಾರೆ ಇಬ್ಬರು, ನೀವು ಇದನ್ನು ಕೂತ್ಕೊಂಡು ನೋಡಬೇಕು.
ಹ್ಞೂ okay ಓಕೆ
ನೆಕ್ಸ್ಟ್ ನಾವು ನಾಟಕ ಮಾಡುವಾಗ, ಹೊಸ ನಾಟಕ ಮಾಡುವಾಗ ನಿಮಗೆ ಒಂದು ಒಳ್ಳೆ ರೋಲು ಕೊಡುವ, ನೀವು ಬೇಕು ನಮಗೆ ಅಂತ ಹೇಳಿದರು.
ಓಕೆ ಓಕೆ.
ನನಗೆ ಭಾರಿ ಖುಷಿ ಆಯಿತು, ಒಂದು ಸಿಕ್ಕಿತಲ್ಲ ಆಸೆಗೆ ಆಯಿತು ಅಂತೇಳಿ ಡೈಲಿ ಹೋಗ್ತಾ ಇದ್ದೆ.
ಹಾಂ,
ಅನಿಲನ್ನ ಬರ್ತಾ ಇರಲಿಲ್ಲ.
ಅಂದರೆ ಫಸ್ಟ್ ನಾನು ಕೇಳಲಿಕ್ಕಿರೋದು, ಅಂದರೆ ಫಸ್ಟ್ ದಿನ ಸ್ಟೇಜಿಗೆ ಹತ್ತುವಾಗ ನಿಮಗೆ ಯಾವ ರೀತಿಯ ಫೀಲ್ ಆಯಿತು?
ಸ್ಟೇಜ್
ಅಂದರೆ ಭಯ ಆಯಿತಾ ಅಥವಾ ಖುಷಿ ಆಯಿತಾ?
ಭಯ ಅಂತ ಹೇಳಿದರೆ ಒಂದು ಹಾಫ್ ಮುಗ್ದಿದೆ, ಸ್ಟೇಜಿಗೆ ಒಂದು ಸೀನಿಗೆ ಹೋಗಿ ಬರುವಾಗ ಅದು ಎಲ್ಲ ಎಂಥದ್ದು ಇಲ್ಲ, ಹಾಗಾಗಿದೆ ನನಗೆ.
ಓಕೆ. ಹಾಂ, ಓಕೆ.
ಅಬ್ಬಾ ಇಷ್ಟು ಕಷ್ಟ ಉಂಟಾ ಅಂತೇಳಿ ಹಾಗಾಗಿದೆ.
ಅಂದರೆ ಫಸ್ಟ್ ಸ್ಟೇಜಿಗೆ ಹೋಗುವ ಒಮ್ಮೆ ಮುಗಿಲಿ ಒಮ್ಮೆ ಮುಗಿಲಿ ಅಂತ.
ಒಮ್ಮೆ ಮುಗಿಲಿ ಅಂತಲೇ ಫಸ್ಟಿಗೆ ಸ್ಟೇಜಿಗೆ ಹೋಗುವ ಮೊದಲು ನನಗೆ ಆಗಿತ್ತು, ನಾನು ಸುಮ್ಮನೆ ಒಪ್ಪಿಕೊಂಡದ್ದು.
ಓಕೆ.
ಇದೀಗ ನನಗೆ ಅಲ್ಲಿ ಹೋದರೆ ಕೈಕಾಲು ತಪ್ಪಾಯಿತು ಅಂತೇಳಿ ಫಸ್ಟಿಗೆ ಹೋಗುವಾಗಲೇ ಬೆವರಿ ಸಾಧಾರಣ ಅರ್ಧ ಜೀವ ಆಗಿದೆ, ಒಮ್ಮೆ ಮುಗ್ದ್ರೆ ಸಾಕು ಅಂತ.
ಒಪ್ಪಿಕೊಂಡು ತಪ್ಪಾಯ್ತಾ ಅಂತ. ಓಕೆ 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 ಓಕೆ.
ಮುಗ್ದ ಮಾರನೇ ದಿವಸ ಆಯಿತು, ಛೇ ನಾನು ಬೇರೆ ರೋಲಾದರೂ ತೆಕ್ಕೊಂಡು ಮಾಡ್ಬೋಯಿತು ಅಂತೇಳಿ ಇಂಟ್ರೆಸ್ಟ್ ಬಂದದ್ದು ಮಾರನೇ ದಿವಸ ನಂತರ.
ಹೌದು, ಖಂಡಿತ. ಮಾರನೇ.
ಆ ನಂತರ ನಮ್ಮನ್ನು ಹಾಗೆ ಇಟ್ಟಿದ್ದರು. ಅನಿಲನ್ನ ಸಹ ಬರ್ತಾಯಿದ್ರು.
Okay
ಇದಕ್ಕೆ ಲೇಡಿ ಕ್ಯಾರೆಕ್ಟರ್ಗೆ ಇಬ್ಬರು ಜನ ಕೂಡ ಬಂದರು. ಮತ್ತೆ ನಾನು ಅಲ್ಲೇ ಇದ್ದೆ, ಈ ಡೈಲಿ ಪ್ರಾಕ್ಟೀಸ್ ಎಲ್ಲ ನೋಡಿಕೊಂಡಿದ್ದೆ.
okay
ನೆಕ್ಸ್ಟ್ ನಮಗೆ ಸಂಪೆದಲ್ಲಿ ಒಂದು ಶೋ ಇತ್ತು, ಅದು ಸಹ ಬುಕ್ಕಿಂಗ್ ಶೋ.
okay
ಅಲ್ಲಿಗೆ ಒಂದು ಸ್ವಾಮೀಜಿಯ ಪಾರ್ಟ್ ಉಂಟು, ಅದರಲ್ಲಿ ಖಾಲಿ 2 ಸೀನಲ್ಲಿ ಬಂದು ಹೋಗಲಿಕ್ಕೆ just ಒಂದೊಂದು ಸೀನಿಗೆ ಒಂದೆರಡೆರಡು ವಾಕ್ಯ.
okay okay
ಆ ಸೀನ್ ಮಾಡೋರು ಈ ಸಂಪ್ಯದಲ್ಲಿ ಆಗುವಂಥ ನಾಟಕದ ಮೊದಲನೇ ದಿವಸ ಹೇಳಿದ್ರಂತೆ, ನನಗೆ ಬರಲಿಕ್ಕೆ ಆಗೋದಿಲ್ಲ, ನನಗೆ ಗೋವಾದಲ್ಲಿ ಜಾಬ್ ಆಗಿದೆ, ನಾನಿಲ್ಲಿ ಹೋಗಬೇಕು ಅಂತ.
Okay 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 okay.
ಅಷ್ಟೊತ್ತಿಗೆ ನನಗೆ ಫೋನ್ ಮಾಡಿದರು, ಇರು ದಿನೋಲ ತೂಪಾರತೆ ಅಂಚಾದ ಆ ಒಂಜಿನೇನು ಇರು ಮಲ್ಪೊಡಾತೆ ಮರ್ಯಾದೆ ಹೋಗ್ತದೆ ಅಂತೇಳಿ.
Character ನೀವು ಮಾಡಬೇಕು.
ಆಯಿತು ಅಂತೇಳಿ ನನಗೆ ಆ ರೋಲು ಅಂತ ಹೇಳುವಾಗಲೂ ನನಗೊಂದು ವಿಭಿನ್ನ ರೀತಿಯ ಆಲೋಚನೆ ಆಯಿತು.
Okay
ಅವರು ಹೇಗೆ ಮಾಡ್ತಿದ್ರು, ಕಾವೆಲ್ಲ ಉಟ್ಟುಕೊಂಡು ನಾಮ ಹಾಕಿ ಬಂದು ಡೈಲಾಗ್ ಹೇಳಿ ಹೋಗ್ತಾಯಿದ್ರು.
okay
ಹಾಗಲ್ಲ, ಸ್ವಾಮೀಜಿ ಹೇಗಿರ್ತಾರೆ ಹಾಗೆಯೇ ಮಾಡಬೇಕು ಅಂತ ಆಯಿತು.
okay
ತಾಳೆ ಮರಕ್ಕೆ ಕೊಕ್ಕೆ ಹಾಕಿ ಹತ್ತಿ ತಾಳೆ ಗರಿಯೆಲ್ಲ ತೆಗೆದು ಬೆಂಕಿಯಲ್ಲೆಲ್ಲ ಒಣಗಿಸಿ, ಅದಕ್ಕೆ ನಮ್ಮ ಇದು ಬರ್ತದೆ ಅಲ್ಲ, ಇದು ಪಟ್ಟೆನೂಲು, ಪಟ್ಟೆನೂಲನ್ನೆಲ್ಲ ಹಾಕಿ ಇದರಲ್ಲಿ ಡೈಲಾಗ್ ಬರ್ಕೊಂಡದ್ದು.
okay okay okay. <laughs> ತಾಳಗರಿಯ.
ತಾಳೆ ಗರಿಯಲ್ಲಿ ಡೈಲಾಗ್ ಬರಬೇಕಲ್ಲ ಇವತ್ತಿನ ನಾಳೆಗೆ, ಬರ್ಕೊಂಡು ಎಲ್ಲ ರೆಡಿ ಮಾಡಿ ಕಟ್ ಮಾಡಿ ರುದ್ರಾಕ್ಷಿ ಎಲ್ಲ ತೆಕ್ಕೊಂಡು ಅಂಗಿ ಹಾಕ್ಲಿಕ್ಕಿಲ್ಲ, ಕಾವಿಟ್ಟು ಎಲ್ಲ ಶಾಲೆಲ್ಲ ಹಾಕಿ ಮಾರನೇ ದಿವಸ ರೆಡಿ ಆದೆ.
ಓಕೆ ಓಕೆ.
ನಾಟಕ ಅದೆಂತಾಗಿದೆ ಅಂತ ಹೇಳಿದ್ರೆ ಸಂಪೂರ್ಣ ಫೇಲ್ಯೂರ್. ಅಲ್ಲಿ ಆದ ನಾಟಕದ ಮ್ಯೂಸಿಕ್ ಕರಿ ಕೇಳ್ತಾ ಇರಲಿಲ್ಲ, ಅದು ಓಪನ್ ಸ್ಟೇಜ್ ಥರ ಇತ್ತು, lightings ಇಲ್ಲ, ಮೇಕಪ್ ಇದಾಗಿದೆ, ಮತ್ತು ಎಲ್ಲರ ಡೈಲಾಗು ಕನ್ಫ್ಯೂಸ್.
Okay
ಅದು ಎರಡನೇ ಶೋ ಏನೋ, ಎಲ್ಲ ಕನ್ಫ್ಯೂಷನ್.
ಓಕೆ
ಅದರಲ್ಲಿ ಇಡೀ ನಾಟಕದಲ್ಲಿ ರೋಲು ಒಂದು ಒಳ್ಳೆಯದು ಅಂತೇಳಿ ಕಂಡದ್ದು ಈ ಒಂದು ಸ್ವಾಮೀಜಿ ಪಾತ್ರ ಮಾತ್ರ.
ಓಕೆ
ಅದು ನಮ್ಮ ಗುರುಗಳ ಸುಬ್ಬಣ್ಣ ಇದ್ದಾರಲ್ಲ, ಅವರಿಗೆ ಅದೊಂದು ಗ್ರಿಪ್ ಬಂತು.
okay okay.
ಇವರು ಏನು ಕೊಟ್ಟರು ಯಾವ ರೀತಿ ಅದು ಮಾಡ್ಬೋದು ಅನ್ನೋ ಭರವಸೆ ಬಂತ ಏನೋ.
ಮಾಡುವರು ಅಂತ. ಓಕೆ
ಅವತ್ತಿನ ನಂತರ ಅವರು ಎಷ್ಟು ನಾಟಕ ಮಾಡಿದ್ದಾರೆ, ಅಷ್ಟು ನಾಟಕದಲ್ಲೂ ನನಗೆ ಮೇಯ್ನ್ ರೋಲ್ ಬರೆದು ಕೊಟ್ಟೆ ನನಗೆ ನಾಟಕ ಮಾಡ್ತಿದ್ರು ಅವರು.
ಓಕೆ. ಅಂದರೆ ಒಂದು ಪ್ರಮುಖವಾದ ಪಾತ್ರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಪ್ರಮುಖವಾದ ಪಾತ್ರವನ್ನು ಕೊಟ್ಟಿದ್ದರು. ಎಲ್ಲ ಕಡೆ ಹೆಸರು ಬರಲಿಕ್ಕೆ ಅಥವಾ ನನ್ನನ್ನು ಇಷ್ಟು ಜನ ಗುರುತಿಸಲಿಕ್ಕೆ ಕಾರಣ ಅವರು ಬರೆದು ಕೊಟ್ಟಂಥ ರೋಲು ಮತ್ತು ಅವರ ಡೈರೆಕ್ಷನ್ ಅಷ್ಟು ಚೆಂದ ಮಾಡ್ತಾಯಿದ್ರು.
ಓಕೆ ಓಕೆ. ಅಂದರೆ ಇದೇ ವಿಷಯದಲ್ಲಿ ಅಂದರೆ ರಂಗಕ್ಷೇತ್ರದಲ್ಲಿ ನಿಮಗೆ ತುಂಬ ಕಡೆ ಸನ್ಮಾನ ಆಗಿರ್ಬೋದು ಅಥವಾ ಪುರಸ್ಕಾರಗಳು ಕೂಡ ಬಂದಿದೆ.
ಹಾಂ ಹಾಂ
ಅಂದರೆ ಈ ಕುರಿತಾಗಿ ಅಂದರೆ ಯುವ ಜನರು ಈಗ ಹೆಚ್ಚಿನವರು ರಂಗಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಇವರಿಗೆ ನೀವು ಏನು ಸಂದೇಶ ಕೊಡಲಿಕ್ಕೆ ಇಚ್ಛೆ ಪಡ್ತೀರಿ?
ಹ್ಞೂ ನನಗೆ ಈ ಟೀಮಲ್ಲಿ ಈಗ ಸಾಧಾರಣ ಕೊರೋನಾದ ನಂತರ ನಾನು ಅದರಲ್ಲಿ ಅದು ಆಗಲಿಲ್ಲ, ಮತ್ತು ಟೀಮ್ ನಿಂತು ಹೋಯಿತು, ಕಲಾವಿದರೆಲ್ಲ ಆಚೆ ಈಚೆ ಆದರು.
ಓಕೆ ಓಕೆ
ಮತ್ತು ಆ ನಂತರ ನಾನು ಮಂಜುಶ್ರೀ ಟೀಮ್ ಮಂಗಳೂರಿಗೆ ಒಂದು ಹೋಗಿದ್ದೆ, ಈಗಲೂ ಇದ್ದೇನೆ ಪ್ರಸ್ತುತ.
ಓಕೆ. ಹೌದು.
ಅಲ್ಲಿ ಒಬ್ಬರು ಇದ್ದಾರೆ ಮನೋಜ್ ಕೊಡಕಲ್ ಅಂತೇಳಿ, ಅವರನ್ನು ನೋಡಿ ನಾವು ಕಲ್ತುಕೊಳ್ಬೇಕು ಅಂತ ಒಂದು ವ್ಯಕ್ತಿ. ಯಾಕಂತ ಹೇಳಿದರೆ ಸುಮಾರು ಸಂಸ್ಥೆಗಳುಂಟು, ಒಂದು 300ಕ್ಕಿಂತ 400 ಜನ ಇವರ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದಾರೆ, ಅಷ್ಟಕ್ಕೆಲ್ಲ ಇವರು ಹೆಡ್.
ಓಕೆ ಓಕೆ.
ಅದನ್ನೆಲ್ಲ ನಿಭಾಯಿಸ್ತಾರಲ್ವ ಒಬ್ಬ ಕಲಾವಿದನಾಗಿ.
ಅಂದರೆ ಸಮಾಜ ಸೇವೆ ಮಾಡ್ತಾ ಇರೋದು.
ಸಮಾಜ ಸೇವೆ ಮಾಡ್ತಾರೆ, ಬಡವರಿಗೆ ಧನ ಸಹಾಯ ಆಗಲಿ ಅಥವಾ ತಿನ್ನೋದಕ್ಕೆ ದಿನಸಿ ಸಾಮಗ್ರಿಗಾಗಲಿ ಎಲ್ಲ ದೊಡ್ಡ ದೊಡ್ಡ ಈವೆಂಟ್ಗಳನ್ನು ಕೂಡ ಮಾಡ್ತಾರೆ ಕಲೆಕ್ಷನ್ ಮಾಡಿ.
ಹೌದು
ಪಾಪ ಅವ್ರು ನಮ್ಮ ಹಾಗೆ ಮಾಧ್ಯಮ ಇದ್ದರು ಅವರು ವರ್ಗದವರು.
ಹೌದು
ಬಟ್ ಏನು ತಿಳ್ಕೊಳ್ಬೋದು ಅಂತ ಹೇಳಿದರೆ, ಅಷ್ಟು ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಕಲೆಯನ್ನು ಹೇಗೆಲ್ಲ ಬಳಸ್ಕೊಳ್ಬೋದು ಅನ್ನೋದನ್ನು ನಾವು ಮುಖ್ಯವಾಗಿ ನೋಡ್ಬೋದು.
ಹೌದು, ಖಂಡಿತ.
ಈಗ ನಾನು ಪ್ರಸ್ತುತ ಮಲ್ನಾಡ್ ಅವರಿದ್ದಾರೆ, ಅವರಿಗೆ ಪ್ರಸ್ತುತ ಒಂದು 20 ವರ್ಷ ಆಯಿತು ಟೀಮ್ ನಡೆಸ್ತಿರೋದು.
ಓಕೆ. ಹೌದು
ಅವರೊಟ್ಟಿಗೆ ಎಷ್ಟೋ ಸಾವಿರ ಮಂದಿ ಕಲಾವಿದರು ಹೋಗಿ ಬಂದವರಿದ್ದಾರೆ. ಈಗ ಪ್ರಸ್ತುತ ನಾನು ಈ ವರ್ಷ ನಾನಿದ್ದೇನೆ.
ಹೌದು
ಹಾಗಂತೇಳಿ ಅವರೆಲ್ಲ ತಾಳ್ಮೆಯನ್ನು ಮೆಚ್ಚಬೇಕು. ಇದನ್ನೆಲ್ಲ ನೋಡುವಾಗ ನಮಗೇನಾಗ್ತದೆ ಅಂತ ಹೇಳಿದರೆ, ಕಲಾವಿದ ಇದರಲ್ಲಿ ದುಡ್ಡು ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಖಂಡಿತ ಉದ್ದೇಶ ಇಟ್ಟುಕೊಂಡು ಬಂದರೆ ಇದು ಆಗು ಹೋಗೋ ಕೆಲಸ ಅಲ್ಲ.
ಹೌದು. ಆಗುದಿಲ್ಲ ಸತ್ಯ.
ಮತ್ತೊಂದು, ನಮ್ಮ ಜೀವನವನ್ನು ನಾವು ಏನಾದರೂ ಒಂದು ಕೆಲಸ, ನಾನೀಗ ವೆಲ್ಡಿಂಗ್ ಕೆಲಸ ಮಾಡ್ತೇನೆ ಜೀವನೋಪಾಯಕ್ಕೆ, ಹಾಗೆ ಏನಾದರೂ ಒಂದು ಕೆಲಸ ಮಾಡಿಕೊಂಡು ಪಾರ್ಟ್ ಟೈಮಲ್ಲಿ ಇದನ್ನು ಮಾಡುವುದಿದ್ರೂ ಕೂಡ ನಾವು ಮಾಡುವಂಥ ಪಾತ್ರಕ್ಕೆ ಅದು ಹೇಗಿರಬೇಕು ಅನ್ನೋದನ್ನು ನಾವು ನಮ್ಮ ಮನಸ್ಸಿನೊಳಗೆ ಒಂದು ರೂಢಿಸ್ಕೊಳ್ಬೇಕು.
ಹೌದು ಹೌದು. ಅಂದರೆ ಮಾಡುವ ಪಾತ್ರಕ್ಕೆ ಕೊಡುವುದು ಕಲಾವಿದನ ಜವಾಬ್ದಾರಿ.
ನ್ಯಾಯ ಕೊಡೋದು ಕಲಾವಿದನ ಜವಾಬ್ದಾರಿ. ಅದನ್ನು ಕೊಟ್ಟರೆ ಮಾತ್ರ ಒಬ್ಬ ಕಲಾವಿದ.
ಹೌದು, ಖಂಡಿತ.
ಮತ್ತು ಪ್ರಶಸ್ತಿ ತಗೊಳ್ಳೋದು ಅಥವಾ ಅದನ್ನು ಪಡೆಯುವುದು ಕೂಡ ಒಂದು ಯೋಗ. ನನಗೆ ಅದು ಕೆಲವೊಂದು ಪ್ರಶಸ್ತಿಗಳೆಲ್ಲ ಬಂತು, ಈಗ ಹೆಸರು ಉಂಟು.
ಹೌದು, ಖಂಡಿತ. ಹೌದು.
ಆದರೆ ಅದನ್ನು ಆಯಾಯ ಕಲಾವಿದರಿಗೆ ನಾನೊಂದು ಕೇಳೋದು, ಆಯಾಯ ಕಲಾವಿದರಿಗೆ ಅದು ಒಪ್ತದ ಅಂತೇಳಿ ನೋಡಿಕೊಂಡೇ ಕೊಡುವವರು ಸಹ ಕೊಡಬೇಕು ಅಂತೇಳಿ.
ಹೌದು, ಖಂಡಿತ.
ನನಗೆ ಕರುನಾಡ ಕಲ್ಪವೃಕ್ಷ ಅಂತೇಳಿ ಕೊಟ್ಟರು.
ಹೌದು.
ಆಗ ನಾನು ಅವರಲ್ಲಿ ಪ್ರಶ್ನೆ ಮಾಡಿದ್ದೇನೆ ಅದನ್ನು, ಇದರ ಅರ್ಥ ಏನು ಸರ್, ಇದನ್ನೀಗ ನನಗೆ ಕೊಟ್ಟಿದ್ದೀರಿ, ಈ ಪ್ರಶಸ್ತಿ ಅಥವಾ ಅಂಥ ಬಿರುದು ಯಾರಲ್ಲೂ ಇಲ್ಲ ನಾನು ನೋಡಿದಾಗ, ಇದೊಂದು ಹೊಸ ಬಿರುದು.
ಓಕೆ. ಹೌದು, ಖಂಡಿತ.
ಅದಕ್ಕೆ ಆ ಕೊಡಲಿಕ್ಕೆ ಮೆನ್ಷನ್ ಮಾಡಿದವರೊಬ್ಬರಿದ್ದಾರೆ, ವಿನೋದ್ ಚಾರ್ಮಾಡಿ ಅಂತೇಳಿ.
ಹೌದು. ವಿನೋದ್ ಚಾರ್ಮಾಡಿ.
ವಿನೋದ್ ಚಾರ್ಮಾಡಿ ಅವರು ಒಳ್ಳೆ ಅದ್ಭುತ ಕಲಾವಿದವರು.
ಓಕೆ ಓಕೆ. ಕಲಾವಿದರು, ಹೌದು, ಖಂಡಿತ.
ಅವರು ಕೂಡ ನನಗೆ ಗುರುಗಳ ಸ್ಥಾನದಲ್ಲೇ ಇದ್ದಾರೆ.
ಓಕೆ.
ಯಾಕಂತೇಳಿ ನನಗೇನಾದರೂ ಒಂದು ಡೌಟ್ ಇದ್ದರೆ, ಏನಾದರೂ ಒಂದು ಅಪ್ಪಿ ತಪ್ಪಿ ಆಚೆ ಈಚೆ ಹೋದರೆ ನಾನು ಅವರಲ್ಲಿ ಕೇಳೋದು ಹೇಗೆ ಮಾಡ್ಬೋದು ಅಂತೇಳಿ ಸಜೆಷನ್ ಅವ್ರು ಮಾಡ್ತಾರೆ.
ಓಕೆ. ಓಕೆ.
ಅವರು ಇದಕ್ಕೆ ಅರ್ಥ ಹೇಳಿದರು, ನೋಡಿ ನೀವು ಟ್ರ್ಯಾಜಿಡಿ ಮಾಡಿದ್ದೀರಿ, ಸಂಗೀತ ಕ್ಷೇತ್ರದಲ್ಲಿ ಇದ್ದೀರಿ, ಕಾಮಿಡಿ ಸೀನ್ ಮಾಡ್ತೀರಿ, ಎಲ್ಲ ಸೀನ್ ನಾಟಕದಲ್ಲಿ ಮಾಡ್ತೀರಿ.
ಹ್ಮ್. ನವರಸಗಳನ್ನು ಕೂಡ ಮಾಡ್ತೀರಿ.
ಹಾಗಾಗಿ ಒಂದು ತೆಂಗಿನ ಮರದಲ್ಲಿ ಅದರಲ್ಲಿ ಎಲ್ಲ ವಸ್ತುಗಳು ಕೂಡ ಉಪಯೋಗ ಆಗುವಂಥದ್ದು.
ಓಕೆ.
ಹಾಗಾಗಿ ಕಲ್ಪವೃಕ್ಷ ಅಂತ ಹೇಳಿದರೆ ತೆಂಗಿನ ಮರ. ನೀವು ಒಬ್ಬ ಆ್ಯಕ್ಟರ್ ಅಥವಾ ಒಬ್ಬ ಕಲಾವಿದನಾಗಿ ಎಲ್ಲ ವಿಷಯದಲ್ಲೂ ತೊಡಗಿಸಿಕೊಂಡಿದ್ದೀರಿ ಅನ್ನುವ ಭಾವನೆಗೋಸ್ಕರ ಕಲ್ಪವೃಕ್ಷ ಅಂತ ಹೇಳಿ ಕೊಟ್ಟಿದ್ದೇವೆ.
ಓಕೆ. ಖಂಡಿತ. ಕಲ್ಪವೃಕ್ಷ ಅಂತ ಹೇಳುವಂಥ ಒಂದು
ಕರುನಾಡು ಅಂತ ಹೇಳಿದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ನಿಮ್ಮ ಕೀರ್ತಿ ಬರಲಿ ಅನ್ನೋ ನಮ್ಮ ಆಶೆಗೆ ಕರುನಾಡು ಅಂತೇಳಿ ಸೇರಿಸಿದ್ದೇವೆ.
ತುಂಬ ಆಲೋಚನೆ ಮಾಡಿ ತುಂಬ ದೊಡ್ಡ ಗೌರವ ಅಂತ ಹೇಳ್ಬೋದು ಖಂಡಿತವಾಗಿ.
ಮಾಡಿ ಅವರು ಗೌರವವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ಯಾವಾಗಲೂ ಆಭಾರಿಯಾಗಿರ್ತೇನೆ, ಅವರಿಗೆ ಖಂಡಿತವಾಗ್ಲೂ.
ಖಂಡಿತ.
ಮತ್ತು ಇತ್ತೀಚೆಗೆ ನಮಗೆ ಆಕ್ಸಿಸ್ ಬ್ಯಾಂಕಿನವರ ಒಂದು ಇನ್ಶೂರೆನ್ಸ್ ಕಂಪನಿಯಿಂದ ಕಲಾರತ್ನ ಅಂತೇಳಿ ಅದು ವರ್ಷ ವರ್ಷ ಎಲ್ಲರಿಗೂ ಕೊಡ್ತಾರಂತೆ, ಅದು ಕೂಡ ಕರೆದು ಇಲ್ಲಿಂದ ಅಲ್ಲಿಗೆ ನನಗೆ ಕೊಟ್ಟಿದ್ದಾರೆ.
ಹೌದು. ಖಂಡಿತ. ಹಾಂ, ಖಂಡಿತ.
ಅವರೆಲ್ಲ ಪ್ರೋತ್ಸಾಹವನ್ನು ನಾವು ಯಾವತ್ತೂ ಮರೀಲಿಕ್ಕಿಲ್ಲ.
ಮರೀಲಿಕ್ಕೆ ಸತ್ಯ.
ಪ್ರಶಸ್ತಿ ಕೊಟ್ಟಿದ್ದಾರೆ, ನನಗೊಂದು ಹೆಸರು ಬಂತು ಅಂತ ಹೇಳುವ ಉದ್ದೇಶ ಅಲ್ಲ.
ಹೌದು.
ಬಟ್ ಈ ಪ್ರಶಸ್ತಿಗಳೆಲ್ಲ ಹೇಗೆ ಅಂತ ಹೇಳಿದರೆ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಈಗ ಕೂರಿಸಿದ್ದಾರೆ.
ಹೌದು, ಖಂಡಿತ. ಒಂದೊಂದು ಪ್ರಶಸ್ತಿಗಳು ಕೂಡ ಒಂದೊಂದು ಜವಾಬ್ದಾರಿಯನ್ನು ತೋರಿಸ್ತದೆ ಖಂಡಿತವಾಗ್ಲು.
ಸ್ಟೆಪ್ ಅದು, ನೀವೀಗ ಒಂದು ಸ್ಟೆಪ್ಪಲ್ಲಿ ಇದ್ದೀರಿ, ನಿಮಗೊಂದು ಸಿಕ್ಕಿತು ಅಂತಿದ್ದರೆ ನೀವು ಇನ್ನೂ ಮಾಡಬೇಕಾದ್ದು ಇನ್ನೂ ಜಾಸ್ತಿ ಹೆಚ್ಚು ಉಂಟು.
ಹೌದು. ಹೌದು. ಹೌದು, ಖಂಡಿತ ಹೌದು.
ಅದನ್ನು ನಾವು ತಿಳ್ಕೊಳ್ಬೇಕು. ಈಗ ಒಂದು ಪ್ರಶಸ್ತಿ ಬಂತು ಅಂತೇಳಿ ನಾಳೆ ಕಾಲರ್ ಎತ್ತಿಕೊಂಡು ಹೋದರೆ ಕಲಾವಿದನ ಜೀವ ಅಲ್ಲಿಗೆ ಅಂತ್ಯ.
ಅದೇ, ಖಂಡಿತ. ಖಂಡಿತ ಹೌದು.
ಅದು ನಾನು ಎಷ್ಟೋ ನೋಡಿದ್ದೇನೆ, ಮೀಸಲಾಗಿರ್ತದೆ.
ಅದು ಆ ಪ್ರಶಸ್ತಿಗೆ ಮೀಸಲಾಗಿರ್ತದೆ.
ಮತ್ತೆ ಒಂದು ಸ್ವಲ್ಪ ಕೆಲವರಿಗೆಲ್ಲ ಒಂದು ಸ್ವಲ್ಪ ಇದು ಬರ್ತದೆ, ನನಗೆ ಸಿಕ್ಕಿದೆ ಅಂತೇಳಿ.
ಹೌದು. ಖಂಡಿತ.
ಅದು ಬರಬಾರ್ದು. ಮನುಷ್ಯನಿಗೆ ಯಾವಾಗಲೂ ಪ್ರಶಸ್ತಿ ಸನ್ಮಾನಗಳು ಆಗ್ತಾ ಇರ್ತವೆ, ಅಭಿಮಾನಿಗಳು ಅಭಿಮಾನಗಳು ಮುಖ್ಯ.
ಖಂಡಿತ. ಹೌದು.
ಆದರೂ ನಮ್ಮ ಜವಾಬ್ದಾರಿ, ನಾವು ಕಲೆಯಲ್ಲಿ ಶಾರದೆಯೇ ವೀಣೆ ಹಿಡ್ಕೊಂಡು ಕೂತಿದ್ದಾರೆ ಅಂತೇಳಿ ಒಂದು ಮಾತು ಉಂಟು.
ಹೌದು, ಖಂಡಿತ.
ಕೈಯಲ್ಲಿ ವೀಣೆ ಹಿಡ್ಕೊಂಡು ಕೂತಿದ್ದಾರೆ ಅಂತ ಹೇಳಿದರೆ ಅವರು ಇನ್ನೂ ಕಲಿತಾನೇ ಇದ್ದಾರೆ ಅಂತೇಳಿ.
ಖಂಡಿತ.
ಅಂಥದ್ರಲ್ಲಿ ನಾವೆಲ್ಲ ಏನು, ನಾವು ಇನ್ನೂ ಎಷ್ಟೋ ಕಲೀಲಿಕ್ಕೆ ಉಂಟು.
ಖಂಡಿತ. ಖಂಡಿತ.
ಹಾಗಾಗಿ ನಾವು ಪ್ರತಿ ಬಾರಿ ನಾವು ವೇದಿಕೆ ಮೇಲೆ ಹೋಗಬೇಕಿದ್ರು ಕೂಡ
ಮತ್ತೊಂದು ಎಂತ ಹೇಳಿದ್ರೆ, ಈ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಆಗಿರ್ಬೋದು, ರಂಗ ಕ್ಷೇತ್ರದಲ್ಲಿ ಆಗ್ಬೋದು, ಕಲ್ತಷ್ಟು ಮುಗಿಲಿಕ್ಕಿಲ್ಲ.
ಇಲ್ಲ ಇಲ್ಲ, ನಾವು ಪ್ರತಿ ಬಾರಿ ಯಾವ ಕಾರ್ಯಕ್ರಮಕ್ಕೆ, ನಾವೀಗೊಂದು ನಾಟಕವನ್ನು 100 ಎಪಿಸೋಡ್ ಮಾಡಿರ್ತೇವೆ.
ಹೌದು. ಹೌದು.
101ನೇ ಎಪಿಸೋಡಿಗೆ ನೀವು ಫಸ್ಟ್ ಸ್ಟೇಜಿಗೆ ಹತ್ತುವಾಗಲೂ ಕೂಡ ಇದು ನನಗೆ ಹೊಸತು ಅಂತೇಳಿಯೇ ಹೋಗಬೇಕು.
ಹೊಸತು, ಖಂಡಿತ.
ಅಲ್ಲಿ ನಾವು ಹೊಸತನ್ನೇ ಹುಡುಕಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಒಂದು ಕಲೆಗೆ ಆ ಮಾಡುವಂಥ ಒಂದು ಕಲೆಯ ಕ್ಯಾರೆಕ್ಟ್ರಿಗೆ ಅದಕ್ಕೊಂದು ತೂಕ.
ಒಟ್ಟು ಎಷ್ಟು ರಂಗಕ್ಷೇತ್ರದಲ್ಲಿ ಅಂದರೆ ನಿಮ್ಮ ಸಾಧನೆಯನ್ನು ಅಂದರೆ ರಂಗಕ್ಷೇತ್ರದಲ್ಲಿ ಎಷ್ಟು ಶೋ ಕೊಟ್ಟಿದ್ದೀರಿ ಅಂದಾಜು?
ನಾಟಕ ರಂಗದಲ್ಲಿ ಸಾಧಾರಣ ಒಂದು ಇಷ್ಟವರೆಗೆ ಒಂದು 500-600ಕ್ಕಿಂತ ಹೆಚ್ಚು ನಾಟಕ ಶೋಗಳನ್ನು, ಒಂದೇ ನಾಟಕ ಒಂದು 45 ಶೋ, ಆ ಎಲ್ಲ ಒಂದೊಂದು ರೀತಿಯ ಅನುಭವವನ್ನು ಕೊಟ್ಟಿದೆ.
600 ಶೋ ಕೊಟ್ಟಿದ್ದೀರಿ. ಓಕೆ. ಒಂದೊಂದು ನಾಟಕ ಕೂಡ ಒಂದೊಂದು ರೀತಿಯ ಅನುಭವವನ್ನು ಕೊಟ್ಟಿದೆ. ಅಂದರೆ ಪ್ರತಿಯೊಬ್ಬ ಕಲಾವಿದನ ಜೀವನದಲ್ಲೂ ಸಿಹಿಯೂ ಇರ್ತದೆ, ಕಹಿಯೂ ಇರ್ತದೆ.
ಇರ್ತದೆ,
ನಿಮ್ಮ ಜೀವನದಲ್ಲಿ ಅಂದರೆ ಸಿಹಿಯಾದಂಥ ವಿಷಯ ತುಂಬ ಇರ್ಬೋದು, ಕಹಿಯಾದ ವಿಷಯಗಳೇನಾದರೂ ಉಂಟಾ?
ಇರ್ಬೋದು. ಕಹಿಯಾದದ್ದು ಅಂತ ಹೇಳಿದರೆ ಅದೇ ನನಗೆ ಮೊದಲು ನಾನು ಕೇಳಿದ ಅವಕಾಶ ನನಗೆ ಸಿಗಲಿಲ್ಲ ಅಂತ ಹೇಳೋ ಒಂದು ಇದು. ಮತ್ತೊಂದು, ನಾವು ಇನ್ನೊಬ್ಬರನ್ನು ಹೇಳಿ ಪ್ರಯೋಜನ ಇಲ್ಲ, ಇನ್ನೊಬ್ಬನಿಂದ ನನಗೆ ಉಪದ್ರ ಆಗಿದೆ ಅಂತೇಳಿ ನಾನು ಖಂಡಿತ ಹೇಳೋದಿಲ್ಲ.
ಖಂಡಿತ.
ನನ್ನ ಜೀವನದಲ್ಲಿ ನನ್ನ ಕೆಲವು ವೈಯಕ್ತಿಕ ವಿಷಯಗಳಲ್ಲಿ ಸ್ವಲ್ಪ ನಾನು ಹಿನ್ನಡೆಯಲ್ಲಿ, ಅಂದರೆ ನಮಗೆ ಉದ್ಯೋಗ ಅಂತ ಇರುವುದರಲ್ಲಿ ಒಳ್ಳೆಯ ಸಂಬಳ ಎಲ್ಲ ಬಂದಿದ್ದರೂ ಕೂಡ ನಮ್ಮ ಜೀವನ ಹೋಗಲಿಕ್ಕೆ ಅದು ಅಲ್ಲಿಂದ ಅಲ್ಲಿಗೆ ಸಾಕಾಗ್ತದೆ.
ಓಕೆ.
ಇನ್ನು ದೊಡ್ಡ ಮಟ್ಟದ ವೇದಿಕೆಗೆ ಹೋಗಬೇಕು ಅಂತಿದ್ರೆ ಸ್ವಲ್ಪ ಖರ್ಚು ಮಾಡಬೇಕಾಗ್ತದೆ.
ಖಂಡಿತ.
ಮತ್ತು ನಾವು ಅದನ್ನು ಹುಡುಕಿಕೊಂಡು ಹೋದರೆ ನಮ್ಮನ್ನು ನಂಬಿಕೊಂಡು ನಮ್ಮ ಮನೆಯಲ್ಲಿರುವವರಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು.
ಅದೊಂದು ಸ್ವಲ್ಪ.
ಅಂದರೆ ಮನೆಯಲ್ಲಿ ಯಾವ ರೀತಿ ಸಪೋರ್ಟ್ ಉಂಟಾ ನಿಮಗೆ? ಅಂದರೆ ಹೋಗ್ಬೋದು ಕಲಾಕ್ಷೇತ್ರಕ್ಕೆ?
ಮನೆಯಲ್ಲಿ ನನ್ನ ಹೆಂಡತಿ ಪ್ರತಿ ನಾಟಕಕ್ಕೂ ನನ್ನ ಜೊತೆ ಬರ್ತಾಳೆ.
Okay
ಒಂದೇ ನಾಟಕ 100 ಶೋ ಆದರೂ ನನ್ನ ಜೊತೆ ಬರ್ತಾಳೆ.
okay
ಈಗ ನಾನು ಮದುವೆಯಾಗಿ 2 ವರ್ಷ ಹತ್ರ ಹತ್ರ ಆಗಿದ್ದರೂ ಕೂಡ ನಾನು ಹೆಚ್ಚಾಗಿ ನಾಟಕ ಪ್ರಾಕ್ಟೀಸ್ ಅಂತೇಳಿ 12-1 ಗಂಟೆ ತನಕ ಹೊರಗಿರ್ತೇನೆ.
okay okay
ಬೆಳಿಗ್ಗೆ ಬೇಗ ಎದ್ದು ನಾನು ನನ್ನ ಕೆಲಸಕ್ಕೆ ಹೋಗ್ತೇನೆ.
okay
ಇವತ್ತಿನವರೆಗೂ ಅವಳು ಅದರಲ್ಲಿ ಅಡ್ಡಿ ಅಂತ ಹೇಳಿದ್ದಿಲ್ಲ.
okay
ಮತ್ತು ತಂದೆ ಇಲ್ಲ, ತೀರಿಕೊಂಡಿದ್ದಾರೆ.
okay
ತಾಯಿ ತಂದೆ ಸ್ವಲ್ಪ ಎಜುಕೇಷನಲ್ಲಿ ಹಿಂದೆ, ಏನು ಮಾಡ್ತಾನೆ ಅಂತೇಳಿ ಇವತ್ತಿಗೂ ಅವ್ರಿಗೆ ಗೊತ್ತಿಲ್ಲ.
okay.
ನನ್ನ ಯಾವುದಾದ್ರೂ ಒಂದು ಪ್ರೋಗ್ರಾಮ್ ನೋಡಿ.
ಮುಖ್ಯವಾಗಿ ನೀವು ರಂಗಕ್ಷೇತ್ರದ ಜೊತೆಗೆ ಸಂಗೀತ ಕ್ಷೇತ್ರದಲ್ಲಿ ಕೂಡ ಆಸಕ್ತಿ ಉಂಟು ಅಂತ ಹೇಳ್ತೀರಿ. ಅಂದರೆ ಸಂಗೀತ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಬರಲಿಕ್ಕೆ ಕಾರಣ ಏನು? ಅಥವಾ ಯಕ್ಷಗಾನ ಕ್ಷೇತ್ರದಲ್ಲಿ ನಿಮಗೆ ಆಸಕ್ತಿ ಬರಲಿಕ್ಕೆ ಕಾರಣ ಏನು?
ಸಂಗೀತ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ನಾನು ಈಗ ಹೆಚ್ಚಿನವರಿಗೆ ಕೇಳಿದವರು ಹೇಳುದು, ಈ ಮಕ್ಕಳನ್ನು ನಾವು ಉಂಟಲ್ಲ ಭಜನೆಗೆ, ನಮ್ಮ ಈಗ ಯಾವುದೇ ಸಂಪ್ರದಾಯ ಇರಲಿ, ನಮ್ಮದು ಹಿಂದೂ ಸಂಪ್ರದಾಯ, ನಮ್ಮ ಮಕ್ಕಳನ್ನು ನಾವು ಭಜನೆಗೆ ಕಳಿಸುವುದನ್ನು ನಾವು ಮೊದಲು ಅದಕ್ಕೆ
ಓಕೆ ಓಕೆ. ಅಂದರೆ ನೀವು ಆಗಲೇ ಹೇಳಿದ್ರಿ, ಅಂದರೆ ಹೈಸ್ಕೂಲಲ್ಲಿರುವಾಗೆಲ್ಲ ಭಜನೆ ಮಾಡ್ತಾ ಇದ್ರೆ, ಸೊ ಹಾಗೆ ನಿಮಗೆ ಸಂಗೀತ ಕ್ಷೇತ್ರದಲ್ಲಿ ಆಸಕ್ತಿ ಬಂತು ಅಂತ.
ಭಜನೆಗೆ ಹೋಗ್ತಿದ್ದೆ. ನನಗೆ ಅದರ ಅನುಭವ ಕೂಡ ಆಗಿದೆ. ಏನು ಅಂತ ಹೇಳಿದರೆ, ಒಂದು ನಮ್ಮ ಮಾತುಗಳು ಸ್ಪಷ್ಟತೆ ಬರ್ತದೆ, ಇನ್ನೊಂದು ತಿಳುವಳಿಕೆ ಬರ್ತದೆ, ಇನ್ನೊಂದು ರಾಗ.
ಓಕೆ ಓಕೆ.
ನಾವು ಈಗ ಹೋಗಿ ಸಂಗೀತ ಕ್ಲಾಸಲ್ಲಿ ಹೋಗಿ 7 ವರ್ಷ ಕಲಿಯುವುದಕ್ಕಿಂತ ಸಣ್ಣದಿರುವಾಗಲೇ ಮಗು ಭಜನೆಗೆ ಹೋದರೆ ಒಂದು 10 ವರ್ಷದಲ್ಲಿ ಸಾಧಾರಣ ಸಂಗೀತದ ಎಷ್ಟು ಸ್ವರಗಳು ಉಂಟು ಅದಷ್ಟು ಬರ್ತದೆ.
ಹೌದು, ಖಂಡಿತ ಖಂಡಿತ. ಹೌದು.
ಮತ್ತು ಅದರ ರೂಪುರೇಷೆಗಾಗಿ ಮಾತ್ರ.
ಅಂದರೆ ಯಕ್ಷಗಾನ ಕ್ಷೇತ್ರಕ್ಕೆ ಬರಲಿಕ್ಕೆ ನಿಮಗೆ ಯಾವ ರೀತಿಯಾಗಿ ಸ್ಫೂರ್ತಿ?
ಸಂಗೀತದಲ್ಲಿ ಅಂದರೆ ಹಾಗೆ ಬಂದೆ, ಈಗೆಲ್ಲ ಅನುಕರಣೆ ಮಾಡೋದು, ಹಾಗಾಗಿ ಈಗ ಹೇಗಿದ್ರು ನಡೀತದೆ.
Okay okay
Yakshagana ರಂಗದಲ್ಲಿ ನನ್ನ ಮಾವ ಬೆಳ್ಳಾರಿ ವಿಶ್ವನಾಥ ರೈ ಅಂತೇಳಿ ಕಾಡಮಲ್ಲಿಗೆಯಲ್ಲಿ ಪ್ರಸಿದ್ಧಿ ಪಡೆದವರು, ಸಾಧಾರಣ ಹೆಚ್ಚಿನವರಿಗೆ ಗೊತ್ತಿದೆ ಅದು.
okay okay okay
ಅವರನ್ನು ನೋಡಿ ನೋಡಿ ನಾನು ಯಕ್ಷಗಾನ ನೋಡ್ತಾ ಇದ್ದೆ, ಅವರನ್ನು ನೋಡ್ತಾ ಇದ್ದೆ.
okay okay
ಯಕ್ಷಗಾನದಲ್ಲಿ ನನಗೆ ನಿಜವಾಗಿ ಆಸಕ್ತಿ ಅಂತ ಇರಲಿಲ್ಲ.
okay.
But ನಾನೊಂದು ಸಣ್ಣ ಒಂದು ಸ್ಕ್ರಿಪ್ಟ್
ಅಂದರೆ ಪ್ರತಿಯೊಬ್ಬ ರಂಗಭೂಮಿ ಕಲಾವಿದರಿಗೂ ಅಂದರೆ ಯಕ್ಷಗಾನದ ಒಂದು ಸಣ್ಣ ಟಚ್ ಇದ್ದೇ ಇರ್ತದೆ.
ಇದೆ. ನನಗೆ ಆಸಕ್ತಿ ಇರಲಿಲ್ಲ ಅಂತ ಹೇಳಿದರೆ ಮಾಡಬಾರ್ದು ಅಂತ ಉದ್ದೇಶ ಅಲ್ಲ, ಅದನ್ನು ಕಲಿಯುವ ಸಮಯ ನನ್ನಲ್ಲಿ ಇಲ್ಲದ ಕಾರಣ, ಮತ್ತು ಅದು ಎಲ್ಲ ಮಹಾಭಾರತ ರಾಮಾಯಣ ಎಲ್ಲ ಗೊತ್ತಿರಬೇಕು ಅನ್ನೋ ಒಂದು ಕಾರಣ, ಅದನ್ನೆಲ್ಲ ಓದುದು ಯಾವಾಗ, ಹಾಗಾಗಿ ನನಗೆ ಅದರ ಮೇಲೆ ಅಷ್ಟೊಂದು ಇದು ಇರಲಿಲ್ಲ.
ಹೌದು. ಓಕೆ. ಹೌದು. ಓಕೆ ಓಕೆ.
ಬಟ್ ಇತ್ತೀಚೆಗೆ ಏನಾಯಿತು ಅಂತ ಹೇಳಿದರೆ, ಈ ಪತ್ಲ ಸತೀಶ್ ಶೆಟ್ಟಿ ಅವರು, ಗಿರೀಶ್ ರೈ ಅವರ ಭಾಗವತಿಗೆ, ಹೀಗೆ ಸುಮಾರು ಜನರ ಭಾಗವತಿಗೆಲ್ಲ ಕೇಳುವಾಗ ಈ ಭಾಗವತಿಯನ್ನು ಕೇಳಿ ನನಗೆ ಯಕ್ಷಗಾನ ನೋಡುವ ಅಂತ ಆಗ್ತಾಯಿತ್ತು.
Okay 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 okay.
Yakshagana ಒಂದೆರಡು ಸಾರಿ ನೋಡಿದ ನಂತರ, ಕೆಲವೊಂದು ಕಥೆಗಳನ್ನು ನೋಡಿದ ನಂತರ ಯಕ್ಷಗಾನವನ್ನು ನೋಡಬೇಕು ಅಂತ ಆಗ್ತಾ ಇತ್ತು.
ನೋಡಬೇಕು ಅಂತಾಯಿತು.
ಇತ್ತೀಚೆಗೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಒಂದೆರಡು ಸ್ಕ್ರಿಪ್ಟ್ ಬರೆದೆ.
ಓಕೆ
ಬರೆದು ನಮ್ಮ ಊರಲ್ಲಿ ಒಂದು ಅದನ್ನು ಕಾಮಿಡಿ ಶೋ ಮಾಡಿದೆ.
ಓಕೆ.
ಕಾಮಿಡಿ ಅಲ್ಲ ಅಲ್ಲ ಅಲ್ಲ, ನಾಟಕದ್ದೇ.
ಯಕ್ಷಗಾನದ್ದು, ನಾಟಕದ. Okay
ಈ ಕಾಮಿಡಿ ಶೋವನ್ನು ನೋಡಿದ ಒಬ್ಬರು ಭಾಗವತರಿದ್ದಾರೆ, ಚನಿಲ ಶರತ್ತಾಳು ಅಂತೇಳಿ.
okay
ಅವರೀಗ ಫಿಲೋಮಿನದಲ್ಲಿ ಉಪನ್ಯಾಸಕರು.
okay
ಅವರು ನನ್ನಲ್ಲಿ ಒಂದು ದಿವಸ ಬಂದು ಕೇಳಿದರು, ನಿಮ್ಮ script ನೋಡಿದೆ ನಾನು, ಒಳ್ಳೆಯದುಂಟು, ಅದನ್ನು ನನಗೊಂದು ಕೊಡಿ, ಯಕ್ಷಗಾನ ಮಾಡ್ತೇವೆ ಅಂತೇಳಿ.
okay okay
ಅದಕ್ಕೆ ಎಂತ ಕೊಡಬೇಕು ಅಂತ ಕೇಳಿದರು. ನೀವು ನನಗೆ 1 ರೂಪಾಯಿ ಎಂತ ಕೊಡೋದು ಬೇಡ, ನಿಮಗೆ ಅದು ಒಪ್ಪಿಗೆ ಆದರೆ ಅದನ್ನು ತಿದ್ದಿಕೊಂಡು ನಿಮ್ಮ ಯಕ್ಷಗಾನಕ್ಕೆ ಆಗುವಂಥ ಬದಲಾವಣೆಗಳನ್ನು ನೀವು ಮಾಡಿಕೊಳ್ಳುದಿದ್ರೆ ತೆಕ್ಕೊಳ್ಳಿ ಅಂತ ಹೇಳಿದೆ.
okay okay okay
ಇದನ್ನು ತೆಕೊಂಡೋಗಿ ಮಾರನೇ ದಿವಸ ನನಗೆ ಫೋನ್ ಮಾಡಿದರು, ಆಯ್ತು ಒಂಜಿ ಸ್ವಾಮಿನ ಪಾರ್ಟಿ ಮಲ್ತಾರ ತೈ ನೀರೇ ಮಲ್ಪೋಡು, Yakshagana ನನಗೆ ಗೊತ್ತಿಲ್ಲ, ನಾನು ಅದನ್ನು ಮಾಡೋದು ತಪ್ಪು ಅಂತ ಹೇಳುವಾಗ ಅವ್ರು ಹೇಳಿದರು, ನಾವು ಭಾಗವತರೆಲ್ಲ ಇದ್ದೇವೆ, ನಿಮಗೆಲ್ಲ ಕಲಿಸ್ತೇವೆ, ನೀವೊಂದು ಮಾಡಲೇಬೇಕು ನಮ್ಮ ಆತ್ಮೀಯತೆಗಾಗಿ ಅಂತ ಹೇಳಿದರು.
okay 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 okay.
ನಾನು ಅವರನ್ನು ನಂಬಿ ಮತ್ತೆ ಈ ಯಕ್ಷಗಾನದ ರಂಗಕ್ಕೆ ಕಾಲಿಟ್ಟವ.
ಆಯ್ತು. ಓಕೆ
ಇಟ್ಟು ಈಗ ಸುಮಾರು ಪ್ರದರ್ಶನ ಎಲ್ಲ ಮಾಡಿ ಪ್ರಶಂಸೆ ಎಲ್ಲ ಬಂತು, ಕೆಲವೊಂದು ಮಿಸ್ಟೇಕ್ ಎಲ್ಲ ಆಗಿರುವುದು.
ಓಕೆ.
ಆ ನಂತರ ನನಗೆ ಯಕ್ಷಗಾನದಲ್ಲಿ ಒಂದು ಸಹಜ, ಮತ್ತು ನನಗೊಂದು ಆಯಿತು, ಯಕ್ಷಗಾನ ಕೂಡ ನಾವು ಮಾಡಬೇಕು, ಮಾಡ್ಬೋದು ನನ್ನಿಂದ ಅಂತ ಆಯಿತು.
ತಪ್ಪುಗಳಾಗುವುದು ಸಹಜ. ಓಕೆ
ಹಾಗಾಗಿ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಬರಲಿಕ್ಕೆ ಕಾರಣ.
ಓಕೆ ಓಕೆ ಓಕೆ.
ಈಗ ಅದನ್ನು ಕೂಡ ನಾವು ಒಟ್ಟಿಗೆ ಮಾಡ್ತಾ ಇದ್ದೇವೆ.
ಅಂದರೆ ನಿಮ್ಮ ಇಡೀ ಕಲಾ ಜೀವನದ ಒಂದು ಅನುಭವವನ್ನು ನಮ್ಮ ಜೊತೆ ಇಷ್ಟೊತ್ತು ಹಂಚಿಕೊಂಡಿದ್ದೀರಿ.
ಹೌದು
ಇನ್ನಷ್ಟು ಅವಕಾಶಗಳು ನಿಮಗೆ ಬರಲಿ. ತುಂಬ ವಿಷಯಗಳು ಬಿಟ್ಟು ಹೋಗಿರ್ಬೋದು, ಆದರೆ ಇನ್ನಷ್ಟು ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿ.
ಹೌದು,
ಬಂದಂಥ ಅವಕಾಶವನ್ನು ಉತ್ತಮವಾಗಿ ಸದುಪಯೋಗ ಪಡಿಸಿಕೊಂಡು ಮುಂದೊಂದು ದಿನ ಒಂದು ದೊಡ್ಡ ಕಲಾವಿದರಾಗ್ತೀರಿ ಅಂತ ಹೇಳುವಂಥ ಭರವಸೆ ನಮಗೆ ಉಂಟು.
ಖಂಡಿತ
ಸೊ ಇಷ್ಟೊತ್ತು ಈ ಒಂದು ಕಲಾವಿದರ ಜೀವನವನ್ನು ತಿಳ್ಕೊಂಡಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋವನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ. ಕಲಾವಿದರಿಗೆ ಬೆಳಿಲಿಕ್ಕೆ ಒಂದು ವೇದಿಕೆ ತುಂಬ ಅವಶ್ಯಕವಾಗಿರ್ತದೆ.
ಅವಶ್ಯಕತೆ. ಹೌದು.
ಅಂತಹ ಅವಶ್ಯಕತೆ ನಿಮ್ಮಿಂದ ನಮ್ಮಂತಹ ಸಣ್ಣ ಕಲಾವಿದರಿಗೆ ಒದಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಮುಂದಿನ ವಾರ ಇನ್ನೊಬ್ಬರು ಕಲಾವಿದರ ಜೊತೆ ನಿಮ್ಮ ಮುಂದೆ ಇರ್ತೇನೆ. ಧನ್ಯವಾದಗಳು.